ತೋಟಗಾರಿಕೆ, ಹೈನುಗಾರಿಕೆ, ಜೇನು, ಅಣಬೆ, ರೇಷ್ಮೆ, ಮೀನು, ಹಸಿರು ಮೇವು, ಅರಣ್ಯ ಮರಗಳು, ಸಮಗ್ರ ಕೃಷಿಯನ್ನು ನಮಗುಣಪಡಿಸುವ Krishi Darshana, Krishi Darshana,
Krishi Darshana, ಓಹೋ Krishi Darshana.
ಬೇಸಾಯವು ನಮ್ಮ ದೇಶದ ಬೆನ್ನೆಲುಬು, ರೈತ ನಾಡಿನ ಆಸ್ತಿ. ಬೇಸಾಯಗಾರರ ಹಿತಾಸಕ್ತಿ ಕಾಪಾಡುವ ಸಲುವಾಗಿಯೇ ಕೃಷಿ ಇಲಾಖೆಯು ಹಲವಾರು ಪ್ರಮುಖ ಯೋಜನೆಗಳನ್ನು ಜಾರಿಗೊಳಿಸುತ್ತಲಿದೆ. ಈ ಕುರಿತು ಚಾಮರಾಜನಗರ ಜಿಲ್ಲೆಯ ಜಂಟಿ ಕೃಷಿ ನಿರ್ದೇಶಕರ ಕಚೇರಿಯಲ್ಲಿ ಸಹಾಯಕ ಕೃಷಿ ನಿರ್ದೇಶಕ ವಿಷಯ ತಜ್ಞರಾಗಿ ಸೇವೆ ಸಲ್ಲಿಸುತ್ತಿರುವ ಶ್ರೀ ನಿಶಾಂತ್ ಕೀಲಾರ ಅವರು ಮಾಹಿತಿ ತಿಳಿಸಿಕೊಟ್ಟಿದ್ದಾರೆ.
ಮೊದಲನೇದಾಗಿ ಮಣ್ಣು ಆರೋಗ್ಯ ಅಭಿಯಾನ ಅಂತೇಳಿ ಇದು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಜಂಟಿ ಸಹಯೋಗದೊಂದಿಗೆ ಪ್ರತಿಯೊಬ್ಬ ರೈತರ ಒಂದು ಮಣ್ಣನ್ನು ಪರೀಕ್ಷೆ ಮಾಡಿ ಪ್ರತಿಯೊಬ್ಬ ರೈತ ಫಲಾನುಭವಿಗೆ ಕೂಡ ಒಂದು ಮಣ್ಣು ಆರೋಗ್ಯ ಚೀಟಿಯನ್ನು ಕೊಡಬೇಕು. ಮತ್ತು ಮಣ್ಣು ಆರೋಗ್ಯ ಚೀಟಿನಲ್ಲಿ ಅವನು ಬರುವಂಥ ಮುಂಬರುವ ಹಂಗಾಮುಗಳಲ್ಲಿ ಯಾವ ರೀತಿಯ ಬೆಳೆಯನ್ನು ಬೆಳಿಬೇಕು, ಆ ಬೆಳೆಗಳಿಗೆ ಮಣ್ಣು ಪರೀಕ್ಷೆ ಆಧಾರದಲ್ಲಿ ಯಾವ ರೀತಿ ರಸಗೊಬ್ಬರಗಳನ್ನ ಒಂದು ನಿಯಮಿತ ಬಳಕೆ ಮಾಡಬೇಕು ಅನ್ನೋದ್ರ ಬಗ್ಗೆ ಮುಖ್ಯವಾಗಿ ಅರಿವು ಮೂಡಿಸಲಿಕ್ಕೆ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ. ಇದರಲ್ಲಿ ಪ್ರತಿಯೊಬ್ಬ ರೈತರು ಕೂಡ ತಮ್ಮ ಜಮೀನಿನ ಮಣ್ಣನ್ನು ಪರೀಕ್ಷೆ ಮಾಡಿಸ್ಕೊಂಡು ಅವರು ಮಣ್ಣಿನಲ್ಲಿ ಯಾವ ಒಂದು ಪೋಷಕಾಂಶಗಳಿದೆ, ಯಾವುದು ಹೆಚ್ಚಿದೆ, ಯಾವುದು ಕಡಿಮೆ ಇದೆ ಅಂತಕ್ಕಂಥದ್ದನ್ನು ತಿಳ್ಕೊಂಡು ಈ ಒಂದು ರಸಗೊಬ್ಬರಗಳ ಒಂದು ರಾಸಾಯನಿಕ ರಸಗೊಬ್ಬರಗಳ ಬಳಕೆಯನ್ನು ನಿಯಮಿತವಾಗಿ ಮಾಡಬೇಕು. ಯಾಕೆಂದರೆ ತಮಗೆಲ್ಲ ಗೊತ್ತಿದೆ, ಅತಿ ಹೆಚ್ಚು ಸಹಾಯಧನ ಕೇಂದ್ರ ಸರ್ಕಾರ ಪಾವತಿ ಮಾಡ್ತಾ ಇರ್ತಕ್ಕಂಥದ್ದು ಈ ಒಂದು ರಸಗೊಬ್ಬರಗಳ ಬಳಕೆಗೆ ಸುಮಾರು ಲಕ್ಷಾಂತರ ಕೋಟಿ ಸಹಾಯಧನವನ್ನು ಈ ಒಂದು ರಸಗೊಬ್ಬರಗಳ ಪೂರೈಕೆಗೆ ಕೊಡ್ತಾ ಇದೆ. ಆ ದೃಷ್ಟಿನಲ್ಲಿ ಎಲ್ಲ ಪ್ರತಿಯೊಬ್ಬ ರೈತ ಬಾಂಧವರು ಕೂಡ ಈ ಒಂದು ಮಣ್ಣು ಆರೋಗ್ಯ ಅಭಿಯಾನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರ ಜಮೀನಿನಲ್ಲಿರ್ತಕ್ಕಂಥ ಮಣ್ಣನ್ನು ಪರೀಕ್ಷೆ ಮಾಡಿಸ್ಕೊಂಡು ಅದರ ಆಧಾರದ ಮೇಲೆ ಪೋಷಕಾಂಶಗಳ ಬಳಕೆಗೆ ಸಂಬಂಧಪಟ್ಟಂತೆ ನಿಯಮಿತವಾದ ಒಂದು ರಸಗೊಬ್ಬರಗಳ ಬಳಕೆಯನ್ನು ಮಾಡಿಕೊಳ್ಬೇಕು. ಇದರಿಂದ ನಮ್ಮ ಪ್ರಾಕೃತಿಕ ಒಂದು ವಿಕೋಪಗಳು ಏನಾಗ್ತಾ ಇದ್ದಾವೆ ಅಂದರೆ, ಉದಾಹರಣೆಗೆ ನಮ್ಮ ವಾಯು ಮಾಲಿನ್ಯ ಇರ್ಬೋದು, ಅಥವಾ ಜಲಮಾಲಿನ್ಯ ಇರ್ಬೋದು, ಅಥವಾ ಮಣ್ಣಿನ ಪೋಷಕಾಂಶಗಳ ಒಂದು ಕೊರತೆ ಇರ್ಬೋದು. ಇದನ್ನು ಸರಿದೂಗಿಸ್ಕೊಳ್ಳಿಕ್ಕೆ ಈ ಒಂದು ಅಭಿಯಾನ ಸರಿಯಾಗಿರ್ತದೆ. ಅದರ ಬಗ್ಗೆ ಪ್ರತಿಯೊಬ್ಬ ರೈತರು ಕೂಡ ಬಳಸ್ಕೊಳ್ಬೇಕು ಅಂತೇಳಿ ಮನವಿ ಮಾಡ್ತೇನೆ. ಮತ್ತು ಇನ್ನೊಂದು ಮುಖ್ಯವಾಗಿ ನಮ್ಮ ಜಿಲ್ಲೆಯಲ್ಲಿ ಹಲವಾರು ಯುವಕರುಗಳು, ರೈತರು ಮತ್ತು ನಿರುದ್ಯೋಗಿ ಯುವಕರು ಕೂಡ ಯುವಕ ಯುವತಿಯರಿದ್ದಾರೆ. ಅವ್ರಿಗೆ ಅನುಕೂಲ ಆಗೋ ನಿಟ್ಟಿನಲ್ಲಿ ಮತ್ತು ಕೃಷಿಯನ್ನು ಒಂದು ಉದ್ದಿಮೆ ರೂಪದಲ್ಲಿ ಮಾಡಬೇಕು ಅಂತೇಳಿ ಸಣ್ಣ ಒಂದು ಯೋಜನೆ ರಾಷ್ಟ್ರ ಮಟ್ಟದಲ್ಲಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎರಡೂ ಕೂಡ ಸಹಯೋಗದೊಂದಿಗೆ ಪರಿಚಯ ಮಾಡಿದ್ದಾವೆ. ಅದೇ ಮುಖ್ಯವಾದಂಥ ಪ್ರಧಾನಮಂತ್ರಿ ಕಿರು ಆಹಾರ ಉದ್ದಿಮೆಗಳ ನಿಯಮಬದ್ಧಗೊಳಿಸುವಿಕೆ ಅಥವಾ PMFME ಅಂತ ಏನು ಹೇಳ್ತೀವಿ, ಅದರ ಒಂದು ಯೋಜನೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದಿಂದ 35% ರಿಯಾಯಿತಿ ಮತ್ತು ಹೆಚ್ಚುವರಿಯಾಗಿ ರಾಜ್ಯ ಸರ್ಕಾರ 15% ಸಹಾಯಧನವನ್ನು ಕೊಟ್ಟು ಒಟ್ಟು 50% ಸಹಾಯಧನ ಅಥವಾ ಗರಿಷ್ಠ 15 ಲಕ್ಷದವರೆಗೆ ಈ ಒಂದು ಯೋಜನೆಯಲ್ಲಿ ಪಡಿಬೋದಾಗಿರ್ತದೆ. ಈ ಯೋಜನೆಯಲ್ಲಿ ಮುಖ್ಯವಾಗಿ ಏನಪ್ಪ ಅಂತ ಹೇಳಿದ್ರೆ, ಈ ಯೋಜನೆಯಲ್ಲಿ ಭಾಗವಹಿಸುವಂಥ ಯಾವುದೇ ರೈತ ಅಥವಾ ಯುವಕ ಯುವತಿಯರು ಅವರಿಗೆ 18 ವರ್ಷ ಮೀರಿದರೆ ಸಾಕು, ಇದರಲ್ಲಿ ಯಾವುದೇ ಹೆಚ್ಚು ವಯಸ್ಸಿನ ಮಿತಿ ಇರೋದಿಲ್ಲ. ಅವರು ತಮ್ಮ ಒಂದು ಹೊಸದಾಗಿ ತಾವೇ ಒಂದು ಸ್ವಂತ ಉದ್ದಿಮೆಯನ್ನು ಮಾಡಬೇಕು ಅಂತಿದ್ದರೆ ಈ ಒಂದು ಯೋಜನೆಯನ್ನು ಬಳಸ್ಕೊಳ್ಬೋದು. ಅದರಲ್ಲಿ ಮುಖ್ಯವಾಗಿ ಆಹಾರ ಉತ್ಪನ್ನಗಳ ಬಳಕೆ. ಆಹಾರ ಉತ್ಪನ್ನಗಳು ಅಂತೇಳಿದ್ರೆ ಯಾವುದು ಒಂದು ಆಹಾರ ಉತ್ಪನ್ನ ನಾವು ತಿನ್ನಲಿಕ್ಕೆ ಬಳಸ್ತೀವಿ, ಆ ಒಂದು ಉತ್ಪನ್ನವನ್ನು ಇದರಲ್ಲಿ ನಾವು ಆಯ್ಕೆ ಮಾಡ್ಕೋಬೋದಾಗಿರ್ತದೆ. ಮತ್ತು ಇದರಲ್ಲಿ ಕಂಪಲ್ಸರಿ ಇದು ಬ್ಯಾಂಕು ಲಿಂಕೇಜ್ ಇರ್ತದೆ. ಅಂದರೆ ಬ್ಯಾಂಕು ಲೋನ್ ಮುಖಾಂತರ ಈ ಒಂದು ಯೋಜನೆಯನ್ನು ಅವರು ಪಡ್ಕೊಳ್ಬೇಕಾಗುತ್ತೆ. ಯಾಕೆ ಅಂತ ಹೇಳಿದ್ರೆ ಇದರಲ್ಲಿ ಗರಿಷ್ಠ ಅವರು 15 ಲಕ್ಷದ ತನಕ ರಿಯಾಯಿತಿ ಪಡೀಲಿಕ್ಕೆ ಅವಕಾಶ ಇರೋದ್ರಿಂದ ಅವರು 30 ಲಕ್ಷದ ತನಕ ಕೂಡ ಪ್ರಾಜೆಕ್ಟನ್ನು ಮಾಡ್ಬೋದು. ಮತ್ತು ಅದು ಅವ್ರಿಗೆ ಇನ್ನೂ ಹೆಚ್ಚಿನ ಅವಶ್ಯಕತೆ ಇದೆ ಅಂತ ಹೇಳಿದ್ರೆ ಅವರು 1 ಕೋಟಿವರೆಗೂ ಬೇಕಾದ್ರೂ ಮಾಡ್ಬೋದು. ಅದಕ್ಕೆ ಅನುದಾನದ ಮಿತಿ ಇಲ್ಲ. ಬಟ್ ಆದರೆ ಸಹಾಯಧನ ಮಾತ್ರ 15 ಲಕ್ಷಕ್ಕೆ ಸೀಮಿತ ಆಗಿರ್ತದೆ. ಮತ್ತು ಇಲ್ಲಿ ಯಾವುದೇ ಮಧ್ಯವರ್ತಿಗಳ ಹಾವಳಿ ಇರೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಪ್ರತಿಯೊಂದು ಜಿಲ್ಲೆಗೆ ನಾವು ಒಬ್ಬರು DRP ಅಥವಾ ಜಿಲ್ಲಾ ಸಂಪನ್ಮೂಲ ವ್ಯಕ್ತಿ ಅಂತೇಳಿ ನಮ್ಮ ಕೆಪೆಕ್ ನೋಡಲ್ ಸಂಸ್ಥೆ ಈ ಕರ್ನಾಟಕದಲ್ಲಿ ಈ ಯೋಜನೆ ಅನುಷ್ಠಾನ ಮಾಡಲಿಕ್ಕೆ ಅಲ್ಲಿಂದ ಅವರು ಒಂದು ಪರೀಕ್ಷೆಯನ್ನು ಪಾಸ್ ಮಾಡಿ ಅವ್ರಿಗೆ ಇಂತಿಂಥ ಜಿಲ್ಲೆಯಲ್ಲಿ ಅವರು ಇದರ ಯೋಜನೆ ಬಗ್ಗೆ ಕ್ರಮ ವಹಿಸಬೇಕು ಅಂತ ಹೇಳಿ ಕೊಟ್ಟಿರ್ತೀವಿ. ಅವರು ನಿಮಗೆ ಪ್ರತಿಯೊಂದು ಈ ಒಂದು ಯೋಜನೆಯಲ್ಲಿ ಯಾವ ರೀತಿ ನೀವು ದಾಖಲಾತಿಗಳನ್ನ ಒದಗಿಸ್ಕೊಡ್ಬೇಕು, ಈ ಯೋಜನೆನ ಯಾವ ರೀತಿ ಮಾಡಬೇಕು, ಮತ್ತು ನೀವು ಯಾವುದೇ ಉತ್ಪನ್ನದ ಮೇಲೆ ನೀವು ಮಾಡ್ತೀರಿ ಅಂತ ಹೇಳಿದ್ರೆ ಅದಕ್ಕೆ ಸಂಬಂಧಪಟ್ಟಂಥ ಯೋಜನಾ ವಿಸ್ತೃತ ವರದಿಯನ್ನು ಅವರೇ ತಯಾರು ಮಾಡಿ ನಿಮಗೆ ರೆಡಿ ಮಾಡ್ತಾರೆ. ಮತ್ತು ಬ್ಯಾಂಕ್ ಜೊತೆಯಲ್ಲಿ ನಿಮಗೂ ಬ್ಯಾಂಕ್ ಮಧ್ಯೆ ಅವರು ಸಂಪರ್ಕ ಕೊಂಡಿಯಾಗಿ ಕಾರ್ಯನಿರ್ವಹಿಸ್ತಾರೆ. ಮತ್ತು ಇದು ಸಂಪೂರ್ಣ ಆನ್ಲೈನ್ ಇರುತ್ತೆ ಇಲ್ಲಿ. ಯಾಕೆಂದರೆ ಇಲ್ಲಿ ಯಾವುದೇ ಮಧ್ಯವರ್ತಿಗಳ ಹಾವಳಿ ಇಲ್ಲದೇ ಇರೋದ್ರಿಂದ ಸಂಪೂರ್ಣ ಆನ್ಲೈನ್ ಮಾಡಿರ್ತದೆ. ಮೊದಲನೇದಾಗಿ ತಾವು ಬ್ಯಾಂಕ್ನಲ್ಲಿ ಅರ್ಜಿ ಸಲ್ಲಿಸಿದ್ರೆ ಬ್ಯಾಂಕಿನಿಂದ ನಿಮಗೆ ಸಾಲ ಕೊಡಲಿಕ್ಕೆ ಅವರು ಒಪ್ಪಿಗೆ ಆದಂಥ ಪಕ್ಷದಲ್ಲಿ ಅದು ನೀವು ಆ DRP ಮುಖಾಂತರ ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕಿದ್ರೆ ಅದು ನಮ್ಮ ಒಂದು ಜಿಲ್ಲಾ ಮಟ್ಟದ ಕಮಿಟಿ ಇದಕ್ಕೆ ಬರುತ್ತೆ ಲಾಗಿನ್ಗೆ. ಅಲ್ಲಿಂದ ನಾವು ಅದನ್ನು ಸ್ಟೇಟ್ಗೆ ಮತ್ತೆ ಬ್ಯಾಂಕಿಗೆ ಪುಷ್ ಮಾಡ್ತೀವಿ. ಬ್ಯಾಂಕ್ ಅವರು ನಿಮಗೆ ಸಾಲ ಮಂಜೂರಾತಿ ಮಾಡಿದ್ಮೇಲೆ ಅದು ಆಟೋಮೆಟಿಕ್ಕಾಗಿ ಸ್ಟೇಟ್ ಲೆವೆಲ್ಲು ಏಜೆನ್ಸಿಗೆ ಹೋಗುತ್ತೆ. ಅಲ್ಲಿಂದ ನಿಮ್ಮ ಸಬ್ಸಿಡಿ ಪ್ರೋಸೆಸ್ಸು ಸ್ಟಾರ್ಟ್ ಆಗುತ್ತೆ. ಮತ್ತು ಈ ಯೋಜನೆಯಲ್ಲಿ ಏನಪ್ಪ ಅಂತ ಹೇಳಿದ್ರೆ, ರಿಯಾಯಿತಿ ನೀವು 50% ಸಬ್ಸಿಡಿಯನ್ನು ಪಡೀಲಿಕ್ಕೆ ಕನಿಷ್ಠ ನೀವು 3 ವರ್ಷ ಆ ಯೋಜನೆಯನ್ನು ರನ್ ಮಾಡಬೇಕು. ಮತ್ತು ನಿಮ್ಮ ಬ್ಯಾಂಕಿಗೆ ಏನು ಸಾಲದ ಕಂತುಗಳಿರ್ತದೆ ಅದನ್ನು ಸಕಾಲದಲ್ಲಿ ನೀವು ಪಾವತಿ ಮಾಡಿರಬೇಕು. ಆ ನಂತರದಲ್ಲಿ ನಿಮಗೆ 3 ವರ್ಷ ಆದಮೇಲೆ ಇದರ ಕಂಪ್ಲೀಟ್ ಸಬ್ಸಿಡಿ ನಿಮ್ಮ ಖಾತೆಗೆ ಜಮಾ ಆಗುತ್ತೆ. ಆ ದೃಷ್ಟಿನಲ್ಲಿ ಈ ಒಂದು ಯೋಜನೆ ಪ್ರತಿಯೊಬ್ಬರು ಯಾರೇ ಅವಿದ್ಯಾವಂತರಿರಲಿ ವಿದ್ಯಾವಂತರಿರಲಿ, ಇದಕ್ಕೆ ಯಾವುದೇ ಒಂದು ಶೈಕ್ಷಣಿಕದ ವಿದ್ಯಾರ್ಹತೆ ನಾವೇನು ಫಿಕ್ಸ್ ಮಾಡದೇ ಇರೋದ್ರಿಂದ ಅವಿದ್ಯಾವಂತರು ಕೂಡ ಇದರಲ್ಲಿ ಭಾಗವಹಿಸ್ಬೋದು. ಆದ್ದರಿಂದ ಈ ಯೋಜನೆಯನ್ನು ಬಳಸ್ಕೊಂಡು ನಮ್ಮ ಜಿಲ್ಲೆಯ ಒಂದು ಹೆಚ್ಚಿನ ಉತ್ಪಾದನೆಯನ್ನು ಹೆಚ್ಚಿಸಲಿಕ್ಕೆ ಮತ್ತು ರೈತರ ಆದಾಯವನ್ನು ದ್ವಿಗುಣಗೊಳಿಸಲಿಕ್ಕೆ ಈ ಯೋಜನೆಯನ್ನು ಬಳಸ್ಕೊಳ್ಬೇಕು ಅಂತೇಳಿ ಮನವಿ ಮಾಡ್ತೀನಿ. ಮತ್ತು ಅದೇ ರೀತಿಯಲ್ಲಿ ನಮ್ಮ ಯೋಜನೆ ಇನ್ನೊಂದೇನಪ್ಪ ಅಂತೇಳಿದ್ರೆ ಕೃಷಿ ಸಂಜೀವಿನಿ ಅಂತ ಒಂದು ಕಾರ್ಯಕ್ರಮ ಇದೆ. ಈ ಕೃಷಿ ಸಂಜೀವಿನಿ ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ನಾವು ಒಂದು ಕೃಷಿ ಸಂಜೀವಿನಿ ವಾಹನವನ್ನು, ಒಂದು ಸುಧಾರಿತ ವಾಹನವನ್ನು ತಾಲೂಕುವಾರು ನೀಡಲಾಗಿರ್ತದೆ. ಈ ಒಂದು ಕೃಷಿ ಸಂಜೀವಿನಿನಲ್ಲಿ ನಮಗೆ ಮುಖ್ಯವಾಗಿ ತುರ್ತು ನಿಮ್ಮ ಜಮೀನಿನಲ್ಲಿ ಯಾವುದಾದ್ರು ಕೀಟ ಅಥವಾ ಪೀಡನಾಶಕಗಳು ತೊಂದರೆಯಿಂದ ನಿಮ್ಮ ಬೆಳೆ ಹಾಳಾಗ್ತಾ ಇದ್ದರೆ ಅಂಥ ಸಂದರ್ಭದಲ್ಲಿ ಕ್ಷೇತ್ರ ಭೇಟಿಯನ್ನು ಕೈಗೊಂಡು ಅದರಲ್ಲಿರ್ತಕ್ಕಂಥ ತಾಂತ್ರಿಕ ಸಹಾಯಕರು ನಿಮಗೆ ಯಾವುದೇ ಪೀಡನಾಶಕ ಅಥವಾ ಕೀಟನಾಶಕ ಏನಾದ್ರು ಸ್ಪ್ರೇ ಮಾಡಬೇಕಾ ಬೇಡವಾ ಅಥವಾ ಅದರ ಒಂದು ಹತೋಟಿ ಕ್ರಮಗಳಿಗೆ ನಿಮಗೆ ತಕ್ಷಣದಲ್ಲಿ ಮಾಹಿತಿ ಕೊಡಲಿಕ್ಕೆ ಒಂದು ಇ-ಸ್ಯಾಪ್ ಅಂತಕ್ಕಂಥ ಮೊಬೈಲ್ ತಂತ್ರಾಂಶದ ಮೂಲಕ ಅವರು ನಿಮಗೆ ಮಾಹಿತಿಯನ್ನು ಕೊಡ್ತಾರೆ. ಅದನ್ನು ನೀವು ಉಪಯೋಗ ಮಾಡಿಕೊಂಡು ನಿಮ್ಮ ಜಮೀನಿನಲ್ಲಿ ಇರ್ತಕ್ಕಂಥ ಬೆಳೆಗಳ ಒಂದು ಕೀಟ ಮತ್ತು ರೋಗ ಬಾಧೆಯನ್ನು ತಡೆಗಟ್ಟಬೋದಾಗಿರ್ತದೆ. ಮತ್ತು ಅದ್ರ ಜೊತೆಗೆ ಆ ಕೃಷಿ ಸಂಜೀವಿನಿ ವಾಹನದಲ್ಲಿ ನಿಮಗೆ ತುರ್ತಾಗಿ ನಿಮ್ಮ ಜಮೀನಿನಲ್ಲಿ ಇರ್ತಕ್ಕಂಥ ಮಣ್ಣಿನ ಒಂದು 2 ಅಂಶಗಳನ್ನ ಅದರಲ್ಲಿ ನಾವು ಕಂಡುಹಿಡಿಬೋದು. pH, ರಸಸಾರ ಮತ್ತು EC electrical ಇದು ಆರ್ಗ್ಯಾನಿಕ್ ಕಾರ್ಬನ್ ಕಂಟೆಂಟ್ ಏನಿದೆ ಅವೆರಡನ್ನೂ ಕೂಡ ನಾವು ಇಮ್ಮಿಡಿಯೇಟಾಗಿ ಪರೀಕ್ಷೆ ಮಾಡಿಕೊಡ್ಬೋದು. ಅದಕ್ಕೂ ಕೂಡ ಈ ಒಂದು ಕೃಷಿ ಸಂಜೀವಿನಿ ವಾಹನದಲ್ಲಿ ವ್ಯವಸ್ಥೆ ಮಾಡಲಾಗಿದೆ. ಅದರಲ್ಲಿ ಒಬ್ಬರು ತಾಂತ್ರಿಕ ಸಹಾಯಕರು ಇರ್ತಾರೆ, ಅವ್ರಿಗೆ ಆಲ್ರೆಡಿ ನಾವು ತರಬೇತಿಯನ್ನು ಕೊಟ್ಟಿರ್ತೇವೆ. ಅವರು ಅದರಲ್ಲಿ ನಿಮಗೆ ಇಮ್ಮಿಡಿಯೇಟಾಗಿ ನಿಮ್ಮ ಜಮೀನಿನ ರಸಸಾರ ಮತ್ತು ಒಂದು ಆರ್ಗ್ಯಾನಿಕ್ ಕಾರ್ಬನ್ ಸಾವಯವ ಇಂಗಾಲವನ್ನು ತಕ್ಷಣದಲ್ಲೇ ನಿಮ್ಮ ಮಣ್ಣಲ್ಲಿ ಪರೀಕ್ಷೆ ಮಾಡಲಿಕ್ಕೂ ಕೂಡ ಅದರಲ್ಲಿ ಅವಕಾಶ ಇರ್ತದೆ. ಅದ್ರ ಜೊತೆಗೆ ನಿಮಗೆ ಎಲ್ಲಾದರೂ ನೀವು ಉಪಯೋಗಿಸ್ತಾ ಇರ್ತಕ್ಕಂಥ ರಸಗೊಬ್ಬರಗಳು ಏನಾದರೂ ಅವು ಕಳಪೆ ಇದೆ ಅಂತಕ್ಕಂಥದ್ದು ಏನಾದ್ರು ನಿಮ್ಗೆ ಕಂಡು ಬಂದಲ್ಲಿ ಅದನ್ನು ಕ್ವಿಕ್ ಟೆಸ್ಟ್ ಅಂತ ಹೇಳ್ತೀವಿ, ಅಂದರೆ ಕ್ಷಿಪ್ರ ಪರೀಕ್ಷೆ ಅಂತೇಳಿ. ಅದ್ರ ಮುಖಾಂತರ ಕೂಡ ನಾವು ಅದರಲ್ಲಿ ಇಮಿಡಿಯೇಟಾಗಿ ಕಲಬೆರಕೆ ಆಗಿದೆಯೇ ಇಲ್ಲವೇ ಅಂತಕ್ಕಂಥ ಒಂದು ಮಾಹಿತಿಯನ್ನು ಕೂಡ ಪ್ರಾಥಮಿಕವಾಗಿ ನೋಡ್ಬೋದಾಗಿರ್ತದೆ. ಆದರೆ ಸಂಪೂರ್ಣ ವಿಶ್ಲೇಷಣೆ ಅದರ ಮಾದರಿಯನ್ನು ನಾವು ಪ್ರಯೋಗಾಲಯಕ್ಕೆ ಕಳಿಸಿ ಪಡಿಬೇಕಾಗಿರ್ತದೆ. ಆದರೆ ಇದರಲ್ಲಿ ನಾವು ಕ್ಷಿಪ್ರ ಪರೀಕ್ಷೆ ಅಂತೇಳಿ ಕೆಲವಾರು ಅಂಶಗಳ ಮೇಲೆ ಸಿದ್ಧಪಡಿಸಿದಂಥ ಒಂದು ರಿಯೇಜೆಂಟ್ಗಳನ್ನು ಬಳಸಿ ನಾವು ಕ್ವಿಕ್ ಟೆಸ್ಟ್ ಮಾಡಿ ಕಂಡುಹಿಡಿಬೋದಾಗಿರ್ತದೆ. ಅದಕ್ಕೂ ಕೂಡ ಈ ಒಂದು ಕೃಷಿ ಸಂಜೀವಿನಿ ಕಾರ್ಯಕ್ರಮದಲ್ಲಿ ಅವಕಾಶ ಇರ್ತದೆ. ಅದನ್ನು ಕೂಡ ರೈತರು ಬಳಕೆ ಮಾಡಬೇಕು ಅಂತೇಳಿ ಕೇಳ್ಕೊಳ್ತೀನಿ.
ಕೃಷಿ ಇಲಾಖೆಯು ರೈತರಿಗಾಗಿ ರೂಪಿಸಿ ಜಾರಿಗೊಳಿಸುತ್ತಿರುವ ವಿವಿಧ ಯೋಜನೆಗಳನ್ನು ರೈತ ಬಾಂಧವರು ಸದುಪಯೋಗಪಡಿಸಿಕೊಳ್ಳಲು ಕೋರಲಾಗಿದೆ. ಹೆಸರಿಗಷ್ಟೇ ಅಲ್ಲ, ರುಚಿಯಲ್ಲೂ ಈ ಹಣ್ಣು ಬೆಣ್ಣೆಯೇ. ಸವಿದವರಿಗೆ ಆರೋಗ್ಯದ ಆನಂದ, ಹಾಗೆ ಬೆಳೆದವರಿಗೆ ಆರ್ಥಿಕ ಆನಂದ. ಅಪಾರ ಬೇಡಿಕೆ ಹೊಂದಿರುವ ಬೆಣ್ಣೆ ಹಣ್ಣನ್ನು ಬೆಳೆದು ದೇಶ ವಿದೇಶಗಳಿಗೂ ರಫ್ತು ಮಾಡುತ್ತಿರುವ ಪ್ರಗತಿಪರ ಕೃಷಿಕರೊಬ್ಬರ ಅನುಭವದ ಮಾತುಗಳು ಇಂದು ನಿಮಗಾಗಿ.
ಆತ್ಮೀಯ ವೀಕ್ಷಕರೇ ನಮಸ್ಕಾರ. Krishi Darshana ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ವೀಕ್ಷಕರೇ, ನಾವಿವತ್ತೊಂದು ದಿವಸ ಇರುವಂಥದ್ದು ಚಾಮರಾಜನಗರ ಜಿಲ್ಲೆ ಚಾಮರಾಜನಗರ ತಾಲೂಕು ಯಗ್ಗವಾಡಿಪುರದಲ್ಲಿ. ಅದರಲ್ಲೂ ವಿಶೇಷವಾಗಿ ನಿಮಗೆ ಅನೇಕ ಬೆಳೆಗಳನ್ನು ಬೆಳೀತಿರ್ತೀವಿ. ಅದರಲ್ಲೂ ವಾಣಿಜ್ಯ ಬೆಳೆಯಂತೂ ಇತ್ತೀಚಿನ ದಿನಗಳಲ್ಲಿ ಹೆಚ್ಚು ಬೇಡಿಕೆಯನ್ನು ಪಡ್ಕೊಳ್ತಿರುವಂಥದ್ದು. ಕಾರಣ ಏನಪ್ಪ ಅಂದರೆ ಅದನ್ನು ನಾವು ಹಣಕ್ಕಾಗಿ ಬೆಳಿಬಹುದು, ಅದೇ ರೀತಿಯಲ್ಲಿ ಹಣ ಸಂಪಾದನೆ ಮಾಡಬಹುದು ಅನ್ನೋ ಉದ್ದೇಶಕ್ಕೋಸ್ಕರ. ಹಾಗಾಗಿ ನೀವು ಕೇಳೇ ಇರ್ತೀರ ಪದ ಅವಕ್ಯಾಡೋ ಅನ್ನುವಂಥದ್ದು, ಅಂದರೆ ಬೆಣ್ಣೆ ಹಣ್ಣು. ಈ ಬೆಣ್ಣೆ ಹಣ್ಣನ್ನು ಯಾವ ರೀತಿಯಲ್ಲಿ ಬೆಳಿಬಹುದು, ಅದರಿಂದ ಹೇಗೆ ಸಂಪಾದನೆ ಮಾಡಬಹುದು ಅನ್ನೋದನ್ನು ಒಬ್ಬ ಕೃಷಿಕ ತನ್ನ ಒಂದು ಕೃಷಿಯ ಮೂಲಕ ತೋರಿಸ್ಕೊಟ್ಟಿದ್ದಾರೆ. ಅದರಲ್ಲೂ ವಿಶೇಷವಾಗಿ ನಮ್ಮ ಭಾರತಕ್ಕಷ್ಟೇ ಅಲ್ಲ, ಅದನ್ನು ವಿದೇಶಗಳಿಗೂ ಕೂಡ ರಫ್ತನ್ನು ಮಾಡೋದ್ರ ಮೂಲಕ ಹಣವನ್ನು ಸಂಪಾದನೆ ಹೇಗೆ ಮಾಡಬಹುದು ಅನ್ನೋದನ್ನು ತೋರಿಸ್ಕೊಟ್ಟಿದ್ದಾರೆ. ಬನ್ನಿ ವೀಕ್ಷಕರೇ, ಈ ಒಂದು ಚಾಮರಾಜನಗರ ತಾಲೂಕಿನ ಯಗ್ಗವಾಡಿಪುರದಲ್ಲಿರುವಂತಹ ಶಿವಕುಮಾರ ಸ್ವಾಮಿಯವ್ರನ್ನ ಮಾತನಾಡಿಸೋಣ. ಶಿವಕುಮಾರ್ ಅವರೇ ನಮಸ್ಕಾರ.
ನಮಸ್ತೆ ಸರ್.
ಏನೋ ಮಾಡ್ತಾ ಇದ್ದೀರಾ?
ಏನಿಲ್ಲ ಸರ್, ಈಗ ಫ್ಲವರಿಂಗ್ ಟೈಮು ಜನವರಿ, ಯಾವ್ಯಾವ ಗಿಡದಲ್ಲಿ ಹೆಂಗೆ ಫ್ಲವರ್ ಬರ್ತಾ ಇದೆ ಅನ್ನೋದನ್ನು ಅಬ್ಸರ್ವ್ ಮಾಡ್ತಾ ಇದ್ವಿ ಅಷ್ಟೇ.
ಹಾಂ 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 ನಮ್ಮ ಈ Krishi Darshana ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದಾರೆ ಶಿವಕುಮಾರ್ ಸ್ವಾಮಿ ಅವರು. ಅವರಿಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂಥ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ನಮಸ್ತೆ.
ಶಿವಕುಮಾರ್ ಸ್ವಾಮಿ ಅವರೇ, ಈಗ ಕೆಲವೊಂದು ವಿಷಯಗಳನ್ನ ನಿಮ್ಮಿಂದ ಪಡ್ಕೊಳ್ಳೋಣ ಅನ್ನೋ ಉದ್ದೇಶಕ್ಕೋಸ್ಕರ.
ಸರಿ
ಈಗ ನಿಮ್ಮದು ಒಟ್ಟು ಎಷ್ಟು ಎಕರೆ ಭೂಮಿ ಇದೆ?
ಸರ್, ನನಗೆ ಒಟ್ಟು ಒಂದು 30 ಎಕರೆ ಜಮೀನಿದೆ.
ಹ್ಞೂ ಹ್ಞೂ
ಅದರಲ್ಲಿ ಇಂಪಾರ್ಟೆಂಟಾಗಿ ಒಂದು 5 ಎಕರೆನಲ್ಲಿ ನನ್ನ ಕೃಷಿ ಪ್ರಯೋಗಕ್ಕೆ ಬಿಟ್ಕೊಂಡಿದ್ದೀನಿ.
ಹಾಂ ಹಾಂ
ಒಂದು 70 ವೆರೈಟಿ ಹಣ್ಣಿನ ಗಿಡಗಳನ್ನು, 70ಕ್ಕೂ ಅಧಿಕವಾಗಿದ್ದಾವೆ, ಒಂದು 100 ವೆರೈಟಿ ಇದೆ.
ಹ್ಞೂ ಹ್ಞೂ
ಅದರಲ್ಲಿ ಒಂದೊಂದು ವೆರೈಟಿನಲ್ಲೂ ತುಂಬ ವೆರೈಟೀಸ್ ಇದೆ. ಅವಕಾಡೋದಲ್ಲಿ ಒಂದು 15 ವೆರೈಟಿ ಇದೆ, ಜಾಕ್ ಫ್ರೂಟಲ್ಲಿ ಒಂದು 40 ವೆರೈಟಿ ಇದೆ, ನೇರ್ಲೆನಲ್ಲಿ ಒಂದು 15 ವೆರೈಟಿ ಇದೆ, ಮಾವಲ್ಲಿ ಒಂದು 20 ವೆರೈಟಿ ಇದೆ.
ಹ್ಞೂ ಹ್ಞೂ
ಈ ರೀತಿ ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟಿಗಳನ್ನು ಮದರ್ ಪ್ಲ್ಯಾಂಟ್ಗಳನ್ನ ಬಿಲ್ಡ್ ಮಾಡ್ತಾ, ಅದರಲ್ಲಿ ಮುಖ್ಯವಾಗಿ ನಾನು ಫೇಮಸ್ ಇರೋದು ಏನಕ್ಕೆಪ್ಪ ಅಂದರೆ ಅವಕಾಡೋಗೆ.
ಹ್ಞೂ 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 ಓಹೋ ಹೋ. ಅಂದ್ರೆ ನೀವೇನಪ್ಪ ಅಂತಂದರೆ ಬೇರೆ ಬೇರೆ ರೀತಿ ಗಿಡಗಳನ್ನೆಲ್ಲ ಬೆಳೀತಿದ್ದೀರಾ, ಜೊತೆಗೆ ಪ್ರಯೋಗ ಮಾಡ್ತಾ ಇದ್ದೀರಾ.
ಹೌದು ಹೌದು,
ನೀವು ಮುಖ್ಯವಾಗಿ ಅವಕಾಡೋದಲ್ಲೇ ತುಂಬ ಇದಾಗಿರೋದ್ರಿಂದಾಗಿ ನಾನೀಗ ಅದ್ರ ಬಗ್ಗೆನೇ ಮಾತಾಡ್ಸೋಣ ಆಗಿದ್ರೆ.
ಹಾಂ,
ಹಾಂ, ಈಗ ಅವಕ್ಯಾಡೋ ಈ ಒಂದು ಬೆಳೆ ಎಷ್ಟು ಪ್ರಾಮುಖ್ಯತೆ ಅಂತ ತಾವು ಹೇಳ್ತೀರಾ?
ಒಳ್ಳೆಯದು ಸರ್. ಹ್ಞೂ ಹ್ಞೂ ಸರ್, ಈಗ ಪ್ರಸ್ತುತ ಸನ್ನಿವೇಶದಲ್ಲಿ ರೈತರಿಗೆ ಆಲ್ಟರ್ನೇಟಿವ್ ಕ್ರಾಪ್ಸ್ಗಳು ಬೇಕಾಗಿದೆ.
ಹ್ಞೂ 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 ಹ್ಞೂ
ಎಲ್ಲರೂ ಅಗ್ರಿಕಲ್ಚರ್ಗೆ ಧಾವಿಸಿ ಬರ್ತಾ ಇದ್ದಾರೆ.
ಹ್ಞೂ
ಅಂದರೆ ಬೇರೆ ಕಡೆ ಅಂದರೆ ಕೃಷಿ ಬಿಟ್ಟು ಹೋಗಿರ್ತಕ್ಕಂಥ ಎಷ್ಟೋ ಕುಟುಂಬಗಳು ಅಗ್ರಿಕಲ್ಚರನ್ನು ಮತ್ತೆ ಮಾಡಬೇಕು ಅಂತ ಸಿಟಿನಲ್ಲಿ ಸಂಪಾದನೆ ಮಾಡಿ ಮತ್ತೆ ಹಳ್ಳಿಗೆ ಬರ್ತಾ ಇದ್ದಾರೆ.
ಹ್ಞೂ ಹಾಂ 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 ಹಾಂ
ದುಡ್ಡನ್ನು ಇನ್ವೆಸ್ಟ್ ಮಾಡಿ ಇಲ್ಲಿ ಹೊಸದಾಗಿ ಕೃಷಿಗೆ ಬರ್ತಾ ಇದ್ದಾರೆ.
ನಿಜ.
ಅವರೆಲ್ಲ ಏನು ಮಾಡ್ತಾ ಇದ್ದಾರೆ, ಬಂದವರೆಲ್ಲ ಅದೇ ತೆಂಗು, ಅದೇ ಅಡಿಕೆ, ಅದೇ ಮಾವು, ಅದೇ ಸೀಬೆನ ಹಾಕ್ತಾ ಇದ್ದಾರೆ.
ಹಾಂ ಹಾಂ ಹಾಂ
ಮತ್ತು ಇನ್ನೊಂದೇನಾಗಿದೆ, ಅದೇ ಜಾಸ್ತಿ ಆಗಿ ಅವಕ್ಕೆ ರೇಟ್ ಇಲ್ಲದೆ ಇದ್ದಾಗ ಆಗಿತ್ತು.
ಹ್ಞೂ
ಸೊ ನಾನು ಹುಡುಕ್ತಿದ್ದೇನಪ್ಪ ಅಂದರೆ, ಒಂದು ರೈತನಿಗೆ ದುಡ್ಡಿಲ್ಲ ಅಂತ ಇದ್ದಾನೆ, ಅವನಿಗೆ ದುಡ್ಡು ಬೇಕು.
ಹ್ಞೂ ಹ್ಞೂ
ಹಾಗಿದ್ರೆ ಯಾವ ವ್ಯವಸಾಯದಲ್ಲಿ ದುಡ್ಡಿದೆ ಅನ್ನೋದು ನನ್ನ ಮೂಲ ಪ್ರಶ್ನೆ ಇತ್ತು.
ಹ್ಞೂ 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 ಹ್ಞೂ
ಅದಕ್ಕೆ ಉತ್ತರ ಏನಪ್ಪ ಅಂದರೆ, ಒಳ್ಳೆ ಲೆವೆಲಲ್ಲಿ ಯಾವುದ್ರಲ್ಲಿ ರೈತ ದುಡ್ಡು ಮಾಡ್ತಿದ್ದಾನೆ ಅಂತ ನೋಡಿದಾಗ, ಮೆಕ್ಸಿಕೋ ದೇಶದಲ್ಲಿ ಭಾರತದ ಬಜೆಟ್ ಅಷ್ಟು ಹಣ ಇದೊಂದು ಹಣ್ಣಲ್ಲಿ ವ್ಯಾಪಾರ ಇದೆ.
ಹ್ಞೂ ಓಹೋ ಹೋ ಹೋ ಹೋ.
ಭಾರತದ ಬಜೆಟ್ ಅಷ್ಟು ಹಣ ಇದೊಂದು ಹಣ್ಣಲ್ಲಿ ಅವರು ವ್ಯವಹಾರ ಮಾಡ್ತಾ ಇದ್ದಾರೆ ಮೆಕ್ಸಿಕೋದಲ್ಲಿ.
ಹ್ಞೂ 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 ಹ್ಞೂ
ಸೊ ಹಾಗಿದ್ರೆ ನಾವ್ಯಾಕೆ ಬೆಳಿಬಾರ್ದು?
ಹ್ಞೂ
ಮೆಕ್ಸಿಕೋಗಿಂತ 3 ಪಟ್ಟು ಜನಸಂಖ್ಯೆ ಜಾಸ್ತಿ ನಮ್ದಿದೆ, 150 ಕೋಟಿ ಜನಸಂಖ್ಯೆ ಇರಬೇಕಾದ್ರೆ ನಾವ್ಯಾಕೆ ಅದನ್ನು ವ್ಯಾವಹಾರಿಕವಾಗಿ ಮಾಡಬಾರ್ದು ಅಂತ ನಾನು ಮೊದಲಿಗೆ ಈ ಹಣ್ಣನ್ನು ಆಯ್ಕೆ ಮಾಡಿಕೊಂಡೆ.
ಹ್ಞೂ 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 ಹ್ಞೂ. ಅಂದರೆ ಇದು ಈಗ ನೀವೇನು ಹೇಳ್ತಿದ್ದೀರಾ ಬೆಣ್ಣೆ ಹಣ್ಣು, ಅದು ವಾಣಿಜ್ಯ ಹಣ್ಣು ಬೆಳೆಯಾಗಿ ಬೆಳಿಬಹುದು ಅನ್ನೋದನ್ನ ಈಗ ತೋರಿಸ್ಕೊಡ್ತಾ ಇದ್ದೀರಾ.
100%. ಈಗ ನಾನು ಫಸ್ಟ್ ಬೆಳೆಯೋಕ್ಕೆ ಹೋದಾಗ ಬಯಲು ಸೀಮೆನಲ್ಲಿ ನಾನು ಶುರು ಮಾಡಿ ಈಗ 12 ವರ್ಷ ಆಯಿತು.
ಹಾಂ ಹಾಂ. ಯಾವಾಗ ಪ್ರಾರಂಭ ಮಾಡಿದ್ರಿ ಹಾಗಿದ್ರೆ? ಪ್ರಾರಂಭದಲ್ಲಿ 12 ವರ್ಷ ಅವಾಗಿಂದನೂ
ಆವಾಗ ಅವಕಾಡೋ ಬೆಳಿಬೇಕು ಅಂತಂದರೆ ಯಾರಿಗೂ ಇಂಟ್ರೆಸ್ಟ್ ಇರಲಿಲ್ಲ, ಇದು ಏನು ತಿನ್ನೋ ಅಂಥ ಫ್ರೂಟ್ ಅಂತ ಯಾರಿಗೂ ಗೊತ್ತಿಲ್ಲ.
ಮತ್ತು ನಿಮ್ಗೆ ಯಾಕೆ ಅನ್ನಿಸ್ತು ಇದನ್ನೇ ಬೆಳಿಬೇಕು ಅಂತಾಗಿದ್ರೆ?
ಯಾಕೆ ಅಂತಾರೆ, ನಾನು ಬೇರೆ ಬೇರೆ ಎಡಿಟೋರಿಯಲ್ಗಳು, ಬೇರೆ ಬೇರೆ ಪತ್ರಿಕೆಗಳು ಮತ್ತು ಬೇರೆ ದೇಶದಲ್ಲಿ ವಾಸ ಮಾಡೋರ್ನೆಲ್ಲನೂ ನಾನು ನೋಡಿದಾಗ ಅಲ್ಲಿ ಇದು highly nutrition food, super food ಅಂತ ಕರೆಯೋದು ಇದನ್ನು.
ಹ್ಞೂ ಹ್ಞೂ. ಓಹೋ.
ಮನುಷ್ಯನಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಅನ್ನಾಂಗಗಳು ಕೂಡ ಈ ಹಣ್ಣಲ್ಲಿದ್ದಾವೆ.
ಹ್ಞೂ ಹ್ಞೂ ಹ್ಞೂ.
ಮತ್ತು ಒಳ್ಳೆ ಎಕನಾಮಿ ಇದೆ.
ಓ, ಆರೋಗ್ಯ,
ಒಂದು ಮನುಷ್ಯನಿಗೆ ಬೇಕಾಗಿರ್ತಕ್ಕಂಥ, ಆರೋಗ್ಯಕ್ಕೆ ಬೇಕಾಗಿರ್ತಕ್ಕಂಥ ನ್ಯೂಟ್ರಿಷನ್ ವ್ಯಾಲ್ಯೂ, ಆರ್ಥಿಕವಾಗಿರ್ತಕ್ಕಂಥ ಸಬಲತೆ ಇರ್ತಕ್ಕಂಥದ್ದು, ಮತ್ತು ನಮ್ಮ ಕ್ಲೈಮೆಟಿಕಲ್ ಕಂಡೀಷನ್ಗೆ ಸೂಟಬಲ್ ಆಗಿರ್ತಕ್ಕಂಥದ್ದು, ಮತ್ತು ಇನ್ನೊಂದು ನಮ್ಮ ಆರ್ಥಿಕ ಸದೃಢತೆಗೆ ಈ ವ್ಯವಹಾರ ಬೇಕು, ಬೆಳೆ ಬೇಕು.
ಆರ್ಥಿಕವಾಗಿ ಸಬಲತೆ ತುಂಬ ಚೆನ್ನಾಗಿ ಹೊಂದಾಣಿಕೆ ಆಗುತ್ತೆ. ಹಾಂ. ಓ, ಹಾಂ ಹಾಂ ಹಾಂ.
ಸೊ ಈ ಕಾರಣಕ್ಕಾಗಿ ನಾನು ಈ ಒಂದು ತಳಿಯನ್ನು ಬೆಳಿಬೇಕು ಅಂತ ಶುರು ಮಾಡಿದೆ.
ಹಾಗಿದ್ರೆ ತಳಿ ಅಂತ ಹೇಳಿದ್ರಲ್ಲ, ಈಗ ಯಾವ್ಯಾವ ತಳಿಗಳು ಮುಖ್ಯವಾಗಿ ಈಗ ನೀವು ಬೆಳೀತಿರೋದು, ಆ ತಳಿಯನ್ನು ನೀವು ಪ್ರಾರಂಭದಿಂದ ಹೇಗೆ ತೊಗೊಬಂದ್ರಿ ಮತ್ತು ಈಗ ಮುಖ್ಯವಾಗಿ ಬೇಕಾಗಿರೋ ತಳಿ ಯಾವುದು?
ಹಾಂ ಹಾಂ ಹಾಂ, ಓ ಸೂಪರ್. ಫಸ್ಟ್ಗೆ ನಮಗೆಲ್ಲ ಗೊತ್ತಿರಲಿಲ್ಲ ಈ ತಳಿಗಳು ಯಾವ್ದು ಬೆಳಿಬೇಕು, ಯಾವ ಕಂಡೀಷನಲ್ಲಿ ಅನ್ನೋದು ನಮಗೆ ಖಂಡಿತ ಗೊತ್ತಿರಲಿಲ್ಲ.
ನಿಜ. ಹಾಂ.
ನಮಗೆ ಮಾದೇಶ್ವರನ ಬೆಟ್ಟದ ಹತ್ರ, ಮಾದೇಶ್ವರನ ಬೆಟ್ಟದಲ್ಲಿ ಅವಕಾಡೋ ಬೆಣ್ಣೆ ಹಣ್ಣಿನ ಗಿಡ ಇತ್ತು, ಲೋಕಲ್ ವೆರೈಟಿ. ಅದು ಬಿದ್ದು ನಾಯಿಗಳು ತಿಂತಾ ಇತ್ತು, ಜನ ಯಾರೂ ತಿಂತಿರಲಿಲ್ಲ.
ಹ್ಞೂ ಹ್ಞೂ. ಓ.
ನೂರಾರು ಕೆಜಿ ಹಣ್ಣು ಬಿಡೋದು, ಬಿದ್ದು ನಾಯಿಗಳು ತಿನ್ನೋವು.
ಹಾಂ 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 ಹಾಂ
ಸೊ ನಾನು ಅಲ್ಲಿಂದ ಬೀಜ ಹಾಕಿ ಬಂದು ಫಸ್ಟು ಇಲ್ಲಿ ನೆಟ್ಟದ್ದು.
ಹಾಂ.
ನೆಟ್ಟಾಗ ಕೆಜಿ 10 ರೂಪಾಯಿಗೂ ತಗೊಳ್ಳೋರಿಲ್ಲ. ಈ ಹಣ್ಣು ಏನು ಅಂತ ಹೆಂಗೆ ತಿನ್ನಬೇಕು ಅಂತ ಗೊತ್ತಿಲ್ಲ, ಪರಿಚಯನೇ ಇಲ್ಲ.
ಪರಿಚಯನೇ ಇಲ್ಲ. ಹಾಂ ಹಾಂ
ಆಗ ನಾನು ಅಂಗಡಿಗಳಿಗೆ, ಜ್ಯೂಸ್ ಅಂಗಡಿಗಳಿಗೆ ಅದನ್ನು ಪರಿಚಯ ಮಾಡಿ ಕೆಜಿ 10 ರೂಪಾಯಿ ಕೊಡೋಕೆ ಶುರು ಮಾಡಿದೆ.
ಹಾಂ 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 ಹಾಂ.
ಸೊ ಅದಾದಮೇಲೆ ನಮಗೆ ಗೊತ್ತಾಯಿತು ಈ ಹಣ್ಣು ಕೀಪಿಂಗ್ ಕ್ವಾಲಿಟಿ ಇರಲಿಲ್ಲ. ಬೇರೆ ಬೇರೆ ರಾಜ್ಯದಿಂದನೂ ಡಿಮ್ಯಾಂಡ್ ಬಂತು. ನಾನು ಫೇಸ್ಬುಕ್ಕು, ವಾಟ್ಸಪ್ಪು ಇದರಲ್ಲೆಲ್ಲ ಒಳ್ಳೆ ಪ್ರಚಾರ ಮಾಡಿದೆ, ಡಿಮ್ಯಾಂಡ್ ಕ್ರಿಯೇಟ್ ಆಯಿತು.
ಹ್ಞೂ ಹ್ಞೂ ಹ್ಞೂ
80 ರೂಪಾಯಿ ಕೆಜಿ ಮಾರಕ್ಕೆ ಶುರು ಮಾಡಿದೆ, 100 ರೂಪಾಯಿಗೆ ಮಾರಕ್ಕೆ ಮಾಡಿದೆ. ಈಗ ಬೇರೆ ಬೇರೆ ಆಂಧ್ರ, ತಮಿಳ್ನಾಡು ಎಲ್ಲ ಕಡೆ ಡಿಮ್ಯಾಂಡ್ ಬಂತು.
ಹ್ಞೂ ಹ್ಞೂ.
ನಾನು ಟ್ರೈನ್ಗಳಲ್ಲಿ ಕಳಿಸ್ತಾ ಕಳಿಸ್ತಾ ಕೊನೆಗೆ ಡೆಲ್ಲಿಗೂ ಆರ್ಡ್ರ್ ಬಂತು.
ಓ
ಕಳಿಸಿದಾಗ ಏನಾಯಿತು ಅಂತಂದರೆ ಹೋಗೋವರೆಗೇ ಹಣ್ಣಾಗ್ಬಿಡ್ತಿತ್ತು.
ಓ.
ಇದ್ರದ್ದು ಕೀಪಿಂಗ್ ಕ್ವಾಲಿಟಿ ಏನಾಗಿತ್ತು ಅಂತಾರೆ ತುಂಬ ಒಂದು 4ರಿಂದ 5 ದಿನಕ್ಕೆ ಹಣ್ಣಾಗ್ಬಿಡ್ತಿತ್ತು, ಅಲ್ಪಾವಧಿ.
<laughs> ಹಾಂ. ಅಲ್ಪಾವಧಿ. ಹಾಂ
ಸೊ ಹಾಗಿದ್ದ ಮೇಲೆ ನನಗೆ ಗೊತ್ತಾದದ್ದೇನು ಅಂತಾರೆ, ಇದಕ್ಕಿಂತ ಬೆಸ್ಟ್ ವೆರೈಟಿಗಳನ್ನ ನಾವು ಬೆಳಿಬೇಕು.
ಹಾಂ ಹಾಂ ಹಾಂ.
ಅಂದರೆ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಏನಿದೆ ಅಂತಂದರೆ ಬೆಸ್ಟ್ ವೆರೈಟಿಗಳಿದ್ದಾವೆ, ಅವು 15 ದಿನ 20 ದಿನ ಹಾರ್ವೆಸ್ಟ್ ಮಾಡಿದ ಮೇಲೂ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಇದಕ್ಕಿಂತ ನ್ಯೂಟ್ರಿಷನ್ ವ್ಯಾಲ್ಯೂ ಕೂಡ ಇದೆ. ಈಗ ಉದಾಹರಣೆಗೆ ನಾವು ಬೆಳೀತಾ ಇರ್ತಕ್ಕಂಥ ಏನು ಬಲ್ಪು ಬಲೂನು ಅಂತ ಏನು ವೆರೈಟಿ ಬೆಳೀತಾರೆ, ಆ ವೆರೈಟಿನಲ್ಲಿ ಏನಾಗಿದೆ ಅಂದರೆ ಕೇವಲ 10ರಿಂದ 12% ನ್ಯೂಟ್ರಿಷನ್ ವ್ಯಾಲ್ಯೂ, 5ರಿಂದ 6 ದಿನ ಕೀಪಿಂಗ್ ಕ್ವಾಲಿಟಿ.
ಹ್ಞೂ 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 ಹ್ಞೂ
ಸೊ ಹಾಗಾಗಿ ಅಂತಾರಾಜ್ಯ ವಾಣಿಜ್ಯಕ್ಕೆ ಇದು ಆಗೋದಿಲ್ಲ.
ಹ್ಞೂ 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 ಹ್ಞೂ.
ಬೇರೆ ರಾಜ್ಯಕ್ಕೆ ಹೋಗ್ಬೇಕು ಅಂತಂದರೆ ಅಷ್ಟಕ್ಕೆ ಹಣ್ಣಾಗ್ಬಿಡುತ್ತೆ.
ನಿಜ.
ಎಂಡ್ ಯೂಸರ್ ಕಸ್ಟಮರ್ಗೆ ತಲುಪಬೇಕು ಅಂದರೆ ಹಣ್ಣಾಗ್ಬಿಡುತ್ತೆ,
ಆ ವಿದೇಶ ಕಳಿಸ್ಬೇಕು ಅಂದರೆ ಇನ್ನೂ ಅದಕ್ಕಿಂತ ಬಾಳಿಕೆ ಬರೋ ಥರದ್ದು ಬೇಕು.
ಬೇಕಲೇಬೇಕು.
ಹಾಂ.
ಸೊ ಅಂಥ ಕಂಡೀಷನಲ್ಲಿ ನಾನು ವಿದೇಶದಲ್ಲಿ ಇರ್ತಕ್ಕಂಥ ಅನೇಕ, ನಾನು ನಾಟಿ ತಳಿ ಬೆಳೆದಾಗಲೇ ನನಗೆ ಅಮೇರಿಕದಲ್ಲಿ ಇರ್ತಕ್ಕಂಥವ್ರು, ಇಂಗ್ಲೆಂಡಲ್ಲಿ ಇರ್ತಕ್ಕಂಥ ಅನೇಕ ಜನ ಭಾರತದವ್ರು ಇದ್ರಲ್ಲ, ಕರ್ನಾಟಕದವರು, ಅವರು ನನ್ನ ಫೇಸ್ಬುಕ್ ಮುಖಾಂತರ ನನ್ನ ಫೋನ್ ನಂಬರ್ ತಗೊಂಡು ಅವರು ಫೋನ್ ಮಾಡಿ ಹೇಳಿದ್ರು, ನೀನು ಕರ್ನಾಟಕದಲ್ಲಿ ಇಂಥದ್ದೊಂದು ಹಣ್ಣು ಬೆಳೀತಾ ಇದೆಯಾ, ತುಂಬ ಖುಷಿ ಆಗ್ತಾ ಇದೆ.
ಹ್ಞೂ. ಓ, ಸರಿ ಸರಿ. ಹಾಂ.
ಈ ಥರ ನಾನು ಇರೋ ಮೆಕ್ಸಿಕೋದಲ್ಲಿ, ಅಮೇರಿಕಾದಲ್ಲಿ ಇದಕ್ಕಿಂತ ಒಳ್ಳೊಳ್ಳೆ ಕ್ವಾಲಿಟಿ ಇದ್ದಾವೆ, ಈ ರೀತಿ ಬೆಳೀತಾ ಇದ್ದಾರೆ ಅಲ್ಲಿ ಜನ, ಈ ರೀತಿ ದುಡ್ಡು ಮಾಡ್ತಾ ಇದ್ದಾರೆ, ಇದನ್ನೆಲ್ಲ ಯಾಕೆ ಇಂಡಿಯಾದಲ್ಲಿ ಟ್ರೈ ಮಾಡಬಾರ್ದು ಅಂತ ಅವರು ಕನಸುಗಳನ್ನ ಹುಟ್ಟಾಕೊಟ್ರು.
ಹ್ಞೂ ಹ್ಞೂ ಹ್ಞೂ
ಸೊ ಆಗ ಇಲ್ಲಿ ನಂದು ಯಾವಾಗ ಈ ಹಣ್ಣುಗಳು 4 ದಿವಸ 5 ದಿವಸಕ್ಕೆ ಹಣ್ಣಾಗೆ ಹೋಗ್ತಿತ್ತು, ನನಗೆ ಅಲ್ಲಿ ಅದರ ರೇಟು ಕೇಳಿದಾಗ ಆಗ ಬೆಂಗಳೂರು ಮಾಲು ಮೋರ್ಗಳಲ್ಲಿ ನೋಡಿದಾಗ ಒಂದು ಪೀಸ್ ಹಣ್ಣಿಗೆ ಅವಕಾಡೋ ಅದು 200 ಗ್ರಾಮ್ ಇರ್ತಕ್ಕಂಥ ಹಣ್ಣಿಗೆ 180 ರೂಪಾಯಿ 200 ರೂಪಾಯಿಗೆ ಮಾರ್ತಿದ್ರು.
ಹ್ಞೂ ಹ್ಞೂ ಹ್ಞೂ.
ಸೊ ಆಗ ನನಗನ್ನಿಸ್ತು, ಆದರೆ ಇದಕ್ಕಿಂತ ಹೆಚ್ಚು ಎಕನಾಮಿ ಅದರಲ್ಲಿ ಅದಲ್ಲ, ಯಾಕೆ ನಾವು ಬೆಳಿಬಾರ್ದು?
ನಿಜ, ಸತ್ಯ ಅದು.
ಸೊ ಆಗ ನಾನು IIHR GKVK ಇದನ್ನೆಲ್ಲ ಕನ್ಸಲ್ಟ್ ಮಾಡಿದಾಗ ಅವರು ಇಲ್ಲ ಇಲ್ಲ ಅದು ಸಬ್ ಟ್ರಾಪಿಕಲ್ ಫ್ರೂಟು, ಅದನ್ನು ಇಲ್ಲಿ ಬೆಳೆಯೋದಕ್ಕೆ ಆಗೋದಿಲ್ಲ ನೀವು ಅಂತ ಹೇಳಿದ್ರು.
ಹ್ಞೂ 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 ಹ್ಞೂ. ಓ.
ಸೊ ನಾನು ಟ್ರಯಲ್ ಆ್ಯಂಡ್ ಎರರ್ ಅಂತ ಆಗ ನಾನು ಫೇಸ್ಬುಕ್ಲಿ ಒಬ್ಬರು ಕೀನ್ಯಾದವ್ರ ಪರಿಚಯ ಆಯಿತು.
ಹ್ಞೂ ಹ್ಞೂ
ಅವರು ನಾನು ಇಲ್ಲಿ ಹೆಂಗೆ ಬೆಳೆಯೋದು ಅಂತ ಕೇಳಿದೆ. ಇಲ್ಲ ಇಲ್ಲ ಬೆಳಿಬೋದು, ನೀನು ಟ್ರೈ ಮಾಡು, ಫಸ್ಟು ದೊಡ್ಡ ದೊಡ್ಡ ಬಾಕ್ಸಲ್ಲಿ ನೆರಳಲ್ಲಿ ಬೆಳೆಸ್ಕೊ, ದೊಡ್ಡ ಗಿಡ ಆದಮೇಲೆ ನೀನು ಇಲ್ಲಿಗೆ ನೆಡು.
ಹ್ಞೂ ಹ್ಞೂ
ಯಾಕೆ ಅಂತಂದರೆ ಅವೆಲ್ಲ 30 ಡಿಗ್ರಿ ಟೆಂಪ್ರೇಚರ್ ಒಳಗಡೆ ಬೆಳೀತಿದ್ದಂಥ ಹಣ್ಣಿನ ಗಿಡಗಳು.
ಹ್ಞೂ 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 ಹ್ಞೂ.
ಅಂದರೆ ನೀವು ಹೇಳ್ತಿರೋದೇನು ಅಂದರೆ ಶೀತೋಷ್ಣ ವಲಯದಕ್ಕಿಂತ ಉಷ್ಣ ವಲಯದಲ್ಲೂ ಕೂಡ ಬೆಳಿಬೋದು ಅನ್ನೋದನ್ನು.
ಬೆಳಿಬೋದು ಅನ್ನೋ ಸೋ ಮಾಡ್ಬೇಕನ್ನೋದೇ ನನ್ನ ಆಬ್ಜೆಕ್ಟಿವ್.
ಹಾಂ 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 ಉದ್ದೇಶ.
ಸೊ ಈಗ ನನ್ನ ಹತ್ರ ಹೆಚ್ಚು ಕಡಿಮೆ 12 ವೆರೈಟಿ ಇಂಪೋರ್ಟೆಡ್ ವೆರೈಟಿಗಳಿದ್ದಾವೆ.
ಹ್ಞೂ ಹ್ಞೂ ಹ್ಞೂ
ಈಗ ಭಾರತದ ಎಲ್ಲ ಭೌಗೋಳಿಕ ಲಕ್ಷಣದಲ್ಲೂ ಬೆಳೆಯುವಂಥ ವೆರೈಟಿಗಳನ್ನ ನಾನು ಇಟ್ಕೊಂಡಿದ್ದೀನಿ. ಈಗ ಪಿಂಕರ್ ಟೋನ್ ಅಂತ ಇದೆ, 45 ಡಿಗ್ರಿ ಟೆಂಪ್ರೇಚರ್ ಇರೋ ಕಡೆನೂ ಬೆಳಿಬೋದು.
ಹ್ಞೂ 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 ಓಹೋ, ಬನ್ನಿ ಹಾಗಿದ್ರೆ ಮುಂದೆ ಇನ್ನೂ ಏನೇನಿದೆ ಅನ್ನೋದನ್ನು ನೋಡೋಣ.
ನಡ್ರಿ
ಶಿವಕುಮಾರ್ ಸ್ವಾಮಿ ಅವರೇ, ಈಗ ನೀವು ಹೇಳ್ತಾ ಇದ್ರಿ ನಮ್ಮ ಕರ್ನಾಟಕದಲ್ಲಿ ತುಂಬ ಚೆನ್ನಾಗಿ ಬೆಳಿಬಹುದು ಅಂತ ತಾವು ಹೇಳ್ತಾ ಇದ್ರಿ.
ಹೇಳಿ ಸರ್. ಹೌದು
ಅದರಲ್ಲೂ ನಮ್ಮದು ಉಷ್ಣವಲಯ ಬರುವಂಥದ್ದು ನಮ್ಮ ಕರ್ನಾಟಕ.
ಹೌದು ಹೌದು
ಹಾಗಾಗಿ ಈ ಉಷ್ಣವಲಯದಲ್ಲಿ ಯಾವ ತಳಿ ತುಂಬ ಚೆನ್ನಾಗಿ ಬೆಳೆಯೋದಕ್ಕೆ ಸಾಧ್ಯತೆಗಳಿದೆ? ಯಾಕೆ ಅಂತಂದರೆ ಹವಾಗುಣ ಮತ್ತು ಈ ಒಂದು ವಾಯುಗುಣ ತುಂಬ ಮುಖ್ಯ ಆಗುತ್ತೆ ಆ ಉದ್ದೇಶಕ್ಕೋಸ್ಕರ.
ಹೌದು. ಯಾವುದೇ ಫ್ರೂಟನ್ನು ಬೆಳಿಬೇಕಂತಂದರೆ ಇಂಪಾರ್ಟೆಂಟಾಗಿ ಪ್ರತಿಯೊಂದು ಫ್ರೂಟ್ಗೂ ತನ್ನದೇ ಆದಂತಹ ಹವಾಗುಣ ಇಂಪಾರ್ಟೆಂಟ್ ಆಗಿರುತ್ತೆ.
ಹ್ಞೂ ಹ್ಞೂ ನಿಜ ಅದು.
ಸೊ ಅಂಥ ಎನ್ವೈರ್ನಮೆಂಟು ಕರ್ನಾಟಕದಲ್ಲಿ ತುಂಬ ಚೆನ್ನಾಗಿದೆ.
ಹ್ಞೂ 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 ಹ್ಞೂ
ಪ್ರಾಥಮಿಕವಾಗಿ ಏನಂತ ತಿಳ್ಕೊಬಿಟ್ಟಿದ್ರು ಅಂದರೆ ಇದು ಕೊಡಗು, ಸುಂಟಿಕೊಪ್ಪ ಈ ಏರಿಯಾದಲ್ಲಿ ಮಾತ್ರ ಬೆಳೆಯೋಕ್ಕಾಗೋದು ಅಂತೆಲ್ಲ ಮಾತಾಡ್ಕೊಳ್ಳೋರು, ಸೈಂಟಿಸ್ಟ್ಗಳೇ ಮಾತಾಡ್ಕೊಳ್ಳೋರು.
ಹ್ಞೂ ಹೌದು. ಅದ್ರಲ್ಲಿ ಅಲ್ಲಲ್ಲ, ಇದ್ರ ಜೊತೆಗೆ ಇನ್ನೊಂದೇನು ಅನಿಸುತ್ತೆ ಗೊತ್ತಾ, ಈ ಚಾಮರಾಜನಗರ ಈ ಮಳೆ ಆಧಾರಿತವಾಗಿ ಬೆಳೆಯುವಂಥದ್ದು ಒಂದು, ಮತ್ತೊಂದು ನೀರಾವರಿ, ಇವೆರಡೂ ಸಹ ಇರೋದ್ರಿಂದಾಗಿ ಈಗ ಇದನ್ನು ಸೇರಿಸಿ ಮಾತಾಡಿ ಆಗಿದ್ರೆ.
ಹಾಂ ಹಾಂ ಹೌದು, ಡೆಫಿನೆಟ್ಲಿ ಹೌದು. ಹಾಂ ಹೌದು. ನಾನು ಈ ವೆದರ್ ಕಂಡೀಷನಲ್ಲಿ ಏನಾಗಿದೆ ಅಂದರೆ, ಈಗ ನಮ್ಮ ತೋಟದ ಆರ್ಗ್ಯಾನಿಕಲಿ ಬೆಳೆದು ಈ ಒಣ ಶುಷ್ಕ ಹವೆನಲ್ಲಿ ಬೆಳೆದು ಕೊಟ್ಟಂಥ ಹಣ್ಣು ಬೆಂಗಳೂರು ಮಾರ್ಕೆಟಲ್ಲಿ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ ಜನ.
ಹ್ಞೂ ಹ್ಞೂ ಹ್ಞೂ
ಯಾಕೆ ಅಂದರೆ ಈಗ ಕೊಡಗು, ಕೊಡೈಕೆನಾಲು ಈ ಕಡೆಯಿಂದ ಬಂದಂಥ ಹಣ್ಣು ಹೆಚ್ಚು ಮಳೆ ಊದಿರೋದ್ರಿಂದ ಸಪ್ಪೆ, ನೀರಿನಂಶ ಜಾಸ್ತಿ ಇರುತ್ತೆ.
ಹಾಂ ಹಾಂ ಹಾಂ
ನಮ್ಮದು ಶುಷ್ಕ ಒಣ ಹವೆನಲ್ಲಿ ಬೆಳೆದಿರ್ತಕ್ಕಂಥ ಹಣ್ಣು ತುಂಬ ಟೇಸ್ಟ್ ಇರುತ್ತೆ, ನೀರಿನಂಶ ಕಡಿಮೆ ಇರೋದ್ರಿಂದ.
ಓ, ಅಂದರೆ ನೀವು ಹೇಳ್ತಿರೋದು ಅದಕ್ಕಿಂತ ತುಂಬ ಚೆನ್ನಾಗಿ ಇಲ್ಲೇನೆ.
ಹೌದು, ಒಳ್ಳೆ ಕ್ವಾಲಿಟಿ ಫ್ರೂಟ್ ಬರ್ತಾ ಇದೆ. ಈಗ ನಿನ್ನೆ ನಾನು ರಾತ್ರಿ ನಮ್ಮನೆಯಲ್ಲಿ ಜಮ್ ಹ್ಯಾಸನ್ನು ತಿಂದೆ, ಸೂಪರ್ ಟೇಸ್ಟು, ಒಳ್ಳೆ ಚಾಕ್ಲೇಟ್ ತಿಂದಂಗಿದೆ.
ಹಾಂ ಹಾಂ ಹ್ಞೂ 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 ಹಾಂ ಹಾಂ
ಸೊ ಆಗಾಗೇ ಇದು ಒಳ್ಳೆ ಕ್ಲೈಮೆಟಿಕಲ್ ಸಿಚುವೇಶನು ನಮ್ಮ ವೆದರ್ ಕಂಡೀಷನು ಈ ಬೆಳೆಯೋದಕ್ಕೆ.
ಓಹೋ. ಈಗ ಆ ಥರ ಇದ್ದರೆ ನನಗೆ ತುಂಬ ಕ್ಯೂರಿಯಾಸಿಟಿ ಅನ್ನಿಸ್ತಿರೋದೇನಪ್ಪ ಅಂತ, ನಮ್ಮ ರೈತರು ಕೂಡ ಯಾರ್ಯಾರು ಕಾರ್ಯಕ್ರಮ ನೋಡ್ತಿದ್ದಾರೋ ಈಗ ನಾಳೆಯಿಂದನೇ ಅದನ್ನು ಬೆಳೆಯೋಣ ಅನ್ನೋದಕ್ಕೆ ಕೆಲವರು ಪ್ರಯತ್ನ ಮಾಡಬಹುದು.
ಡೆಫಿನೆಟ್ಲಿ. ಹಾಂ,
ಹಾಗಿದ್ದರೆ ಈಗ ಇದರ ಒಂದು ಮಣ್ಣಿನ ವ್ಯವಸ್ಥೆ ಹೇಗೆ ಮಾಡ್ಕೊಳ್ಬೇಕು ಅಂತೀರಾ ಬೆಳಿಬೇಕು ಅಂದರೆ?
ಈ ಒಂದು ಬೆಳೆಗೆ ಮುಖ್ಯವಾಗಿ ಮಳೆ ನೀರು ಅಥವಾ ಬಿಟ್ಟಂಥ ನೀರು ಹರಿದು ಹೋಗುವಂಥ ಮಣ್ಣು ಇರಬೇಕು. ಅಂದರೆ ಕೆಂಪು ಮಣ್ಣು ಇರಬೇಕು, ಸ್ಯಾಂಡಿ ಸಾಯಿಲ್ ಇರಬೇಕು.
ಹ್ಞೂ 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 ಹ್ಞೂ
ಸ್ಯಾಂಡಿ ಸಾಯಿಲಲ್ಲಿ ತುಂಬ ಚೆನ್ನಾಗಿ ಬರುತ್ತೆ.
ಹ್ಞೂ
ಬ್ಲ್ಯಾಕ್ ಕಟನ್ ಸಾಯಿಲ್ಗಳಲ್ಲಿ ತುಂಬ ಜನ ಮಾಡಿ ಮಾಡಿ ಅಂತ ರೆಫರ್ ಮಾಡ್ತಾರೆ ನರ್ಸರಿಗಳು. ದಯವಿಟ್ಟು ಯಾರೂ ಮಾಡೋಕ್ಕೆ ಹೋಗಬೇಡಿ.
ಹ್ಞೂ ಹ್ಞೂ
ನಾನು ಮಾಡಿ ಸಫರರ್ ಆಗಿದ್ದೀನಿ. 80 ಮರ 100 kg 150 kg ಹಣ್ಣು ಬಿಡ್ತಾ ಇರ್ತಕ್ಕಂಥ ಮರಗಳು ಸತ್ಬೋದು ಬ್ಲ್ಯಾಕ್ ಕಟನ್ ಸಾಯಿಲಲ್ಲಿ.
ಹ್ಞೂ ಓ ಹ್ಞೂ ಹ್ಞೂ
ಇದಕ್ಕೆ ಪೈಟೋಪ್ತೆರಾ ಅಂತ ರೋಗ ಬರುತ್ತೆ, ರೂಟ್ ಕಾಸ್ಟ್ ಪ್ರಾಬ್ಲಮ್ಮು.
ಹ್ಞೂ ಹ್ಞೂ
ಅದು ಬಂದರೆ ಖಂಡಿತ ಯಾವ ಔಷಧಿ ಹಾಕಿದ್ರೂ ಗಿಡ ಬದುಕೋದಿಲ್ಲ.
ಓ,
ಹಾಗಾಗಿ ಇದು ಸೂಕ್ತವಾದ ಮಣ್ಣು ಅಂತಂದರೆ ರೆಡ್ ಸಾಯಿಲ್ ಮಣ್ಣು.
ಇದನ್ನು ಗುಂಡಿಯೆಲ್ಲ ಹೇಗೆ ಇದು ಮಾಡ್ಕೊಳ್ಬೇಕು, ಸಿದ್ಧತೆ ಮಾಡ್ಕೊಳ್ಬೇಕು?
ಗುಂಡಿ ಒಡೆದು ಮಾಡಿರ್ತಕ್ಕಂಥ ಮೆಥಡ್ಡು ಹಳೆಯದು.
ಹ್ಞೂ ಹ್ಞೂ
ಯಾಕೆ ಅಂತಾರೆ ಕೆಲವು ಸಂದರ್ಭದಲ್ಲಿ ಇವತ್ತು ಮಳೆಗಳು ಒಂದೊಂದು ಸತಿ ಊದ್ರೆ 8 ದಿನ 10 ದಿನ ಒಟ್ಟಿಗೆ ಹೋಯ್ತವೆ.
ಹ್ಞೂ ಹ್ಞೂ
ಅಂಥ ಟೈಮಲ್ಲಿ ಶೀತ ಜಾಸ್ತಿ ಆಗುತ್ತೆ ಮಣ್ಣಿಗೆ.
ಹ್ಞೂ ಹ್ಞೂ
ಈಗ ಬೇರೆ ಮೆಥಡ್ ಬಂದಿದೆ, ರೈಸ್ ಬೆಡ್ ಮೆಥಡ್ ಅಂತ.
ಹ್ಞೂ ಹ್ಞೂ
ಸೊ ನಾವು ಗಿಡಗಳನ್ನು ಹಾಕಬೇಕಂತಂದ್ರೆ ಒಂದು 2ರಿಂದ 3 ಅಡಿ ಹೈಟು, 4ರಿಂದ 6 ಅಡಿ ಅಗಲ ಬೆಡ್ಡನ್ನು ಮಾಡಿ ಆ ಬೆಡ್ ಮೇಲೆ ಗಿಡಗಳನ್ನು ನೆಡೋದ್ರಿಂದ ಆರೋಗ್ಯಕರವಾದಂಥ ಗಿಡಗಳನ್ನು ಬೆಳಿಬೋದು.
ಹ್ಞೂ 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 ಹ್ಞೂ
ಮತ್ತು ಎಲ್ಲ ಟಾಪ್ ಸಾಯಿಲು ಒಟ್ಟಿಗೆ ಇರೋದ್ರಿಂದ ಗಿಡ ಬೇಗ ಬೆಳೆಯುತ್ತೆ.
ಹ್ಞೂ ಹ್ಞೂ ಹ್ಞೂ
ಒಂದು ವರ್ಷಕ್ಕೇನು ಗುಡಿ ತೋಡಿ ನಾವು ನೆಡಬೇಕು ಬೆಳೀತಾ ಇದ್ವಲ್ಲ, ಒಂದು ವರ್ಷಕ್ಕೆ ಅಮ್ಮಮ್ಮ ಅಂದರೆ ಒಂದು 3 ಅಡಿ 4 ಅಡಿ ಬೆಳೀತಿತ್ತು.
ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ 6 ಅಡಿ 8 ಅಡಿ ಬೆಳೆದಿದೆ ನಮ್ಮದು ರೈಸ್ ಬೆಡ್ ಮಾಡಿದಾಗ.
ಹಾಗಿದ್ರೆ ಈಗ ಒಂದು ಗಿಡದಿಂದ ಮತ್ತೊಂದು ಗಿಡಕ್ಕೆ ಎಷ್ಟು ಅಂತರ ಇರಬೇಕು ಅಂತ ಹೇಳ್ತೀರಾ?
ಇದು ಒಂದು ಎಕರೆಗೆ ಒಂದು 200 ಗಿಡ ನೆಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಒಂದು ಗಿಡದಿಂದ ಒಂದು ಗಿಡಕ್ಕೆ 15 ಅಡಿ, ಸಾಲಿಂದ ಸಾಲಿಗೆ 15 ಅಡಿ, ಆ ಥರ ಒಂದು 200 ಗಿಡಗಳನ್ನು ಒಂದು ಎಕರೆಗೆ ನಾಟಿ ಮಾಡ್ಬೋದು.
ಹ್ಞೂ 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 ಹ್ಞೂ. ಹಾಗಿದ್ರೆ ಈ ರೀತಿಯಲ್ಲಿ ಈಗ ನೀವು ಮಣ್ಣಿನ ಸಿದ್ಧತೆ ಮಾಡಿಕೊಂಡ್ರಿ ಮತ್ತು ಯಾವ ರೀತಿ ನೆಡಬೇಕು ಅನ್ನೋದನ್ನು ಹೇಳಿದ್ರಿ. ಇದ್ರ ಜೊತೆಗೆ ಮುಖ್ಯವಾಗಿ ನೀರನ್ನು ಹೇಗೆ ಹರಿಸ್ಬೇಕು ಅಂತ ಹೇಳ್ತೀರಾ?
ನೀರು ಇದು ಡ್ರಿಪ್ ಇರಿಗೇಷನ್ ಮುಖಾಂತರನೇ ಇದಕ್ಕೆ ನಾವು ನೀರಾವರಿ ವ್ಯವಸ್ಥೆಯನ್ನು ಮಾಡೋದು ಅತ್ಯಂತ ಸೂಕ್ತ.
ಹ್ಞೂ ಹ್ಞೂ
ಯಾಕೆ ಅಂದರೆ ಕಾಲುವೆಗಳಲ್ಲಿ ನೀರು ಬಿಟ್ಟಾಗ ಹೆಚ್ಚು ನೀರು ಒಂದೇ ಕಡೆ ಅಕ್ಯುಮುಲೇಟ್ ಆಗಿ ಗಿಡ ಸಾಯುವಂಥ ಚಾನ್ಸಸ್ ಇರುತ್ತೆ.
ನಿಜ.
ನಾವೆಲ್ಲ ರೈಸ್ ಬೆಡ್ಡಲ್ಲಿ ಮಾಡಿರೋದ್ರಿಂದ ಪ್ರತಿ ಗಿಡಕ್ಕೂ ನಾವು ಏನು ಮಾಡಿದ್ದೀವಿ ಅಂದರೆ ಸ್ಪ್ರಿಂಕ್ಲರ್ ಸಿಸ್ಟಮ್ ಮಾಡಿದ್ದೀವಿ ನಮ್ಮ ಗಿಡಗಳಿಗೆ.
ಹ್ಞೂ ಹ್ಞೂ ಹ್ಞೂ
ನಾವೇನು ಮಾಡ್ತೀವಿ, ಒಂದು ಗಂಟೆಗೆ 50 ಲೀಟ್ರ್ ನೀರು 6ರಿಂದ 8 ಅಡಿ ಅಗಲಕ್ಕೆ ಸರೌಂಡ್ಸ್ಗೆ ಸ್ಪ್ರಿಂಕ್ಲರ್ ಆಗಬೇಕು. ಅಂದರೆ ಮಿಸ್ಟ್ ಬೀಳೋ ರೀತಿನಲ್ಲಿ ಬೀಳಬೇಕು.
ಹ್ಞೂ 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 ಹ್ಞೂ
ಎವ್ರಿ ಡೇ ಫ್ಲವರಿಂಗ್ ಟೈಮಲ್ಲಿ ಎವ್ರಿ ಡೇ ನೀರು ಕೊಡ್ತೀವಿ, 2-3 ಅವರ್ಸ್ ನೀರು ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಮಾಮೂಲಿ ರೆಸ್ಟಲ್ಲಿ ಇರೋ ಟೈಮಲ್ಲಿ ಕಡಿಮೆ ನೀರು ಕೊಡ್ತೀವಿ ಅಷ್ಟೇ.
ಹ್ಞೂ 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 ಹ್ಞೂ.
ಮತ್ತು ಗೊಬ್ಬರ ಚೆನ್ನಾಗಿ ಕೊಡಬೇಕು. ನೀರು ಗೊಬ್ಬರವನ್ನು ಚೆನ್ನಾಗಿ ಕೇಳುತ್ತೆ ಇದು.
ಹಾಗಿದ್ರೆ ಗೊಬ್ಬರ ಅಂತಂದ್ರೆ ಯಾವ್ಯಾವ ಗೊಬ್ಬರ ಕೊಡಬೇಕು?
ನಾವಿಲ್ಲಿ ಮೇಜರಾಗಿ ಏನು ಕೆಮಿಕಲ್ ಏನು ಕೊಡೋಕೆ ಹೋಗಲ್ಲ.
ಹ್ಞೂ
ಇದಕ್ಕೆ ಮೇಜರಾಗಿ ಕೊಡ್ತಕ್ಕಂಥದ್ದು ದನದ ಗೊಬ್ಬರ. ನಾವು ಕೊಡೋ ಗೊಬ್ಬರ ಏನು ಒಂದು ಗಿಡಕ್ಕೆ 4ರಿಂದ 5 ಮಕ್ರೆಯಷ್ಟು ಗೊಬ್ಬರ ಕೊಡ್ತೀವಿ.
ಹ್ಞೂ ಹ್ಞೂ
ಅದಲ್ಲದೆ ನಮ್ಮದು ಅನಾರೋಬಿಕ್ ಜೀವಾಮೃತ ಅಂತ ಇದೆ.
ಹ್ಞೂ.
ಒಂದೊಂದು ಸರಿ ಬಿಟ್ಟರೆ ಒಂದೊಂದು ಗಿಡಕ್ಕೆ 20 ಲೀಟ್ರು 30 ಲೀಟ್ರು ಈ ಥರ ಕೊಡ್ತಿರ್ತೀವಿ.
ಅದು ಹಾಂ
ಯಾಕೆಂತಾರೆ ನಾವು 3000 ಲೀಟ್ರು 4000 ಲೀಟ್ರು ಮಾಡೋದು.
ಹಾಂ ಹಾಂ
ನಾವು ಬೇರೆಯವ್ರ ಥರ 200 ಲೀಟ್ರ್ ಡ್ರಮ್ಮಲ್ಲಿ ಮಾಡಿ ಟೀ ಕುಡಿಸಂಗೆ ಕುಡಿಸಲ್ಲ, ಫುಲ್ ಮಿಲ್ಸ್ ನಮ್ಮದು.
ಹಾಂ
ಕೊಟ್ಟರೆ ಒಂದೊಂದು ಸರಿಗೆ 1500 ಲೀಟ್ರು 2000 ಲೀಟ್ರೇ ಮಾಡೋದು.
ಹಾಂ ಹಾಂ ಹಾಂ.
ಎಲ್ಲನೂ ಡ್ರಿಪ್ಪಲ್ಲಿ ಕೊಡ್ತೀವಿ ನಾವು.
ಹಾಗಿದ್ರೆ ಜೀವಾಮೃತ ಅಂತಂದ್ರಲ್ಲ, ಹೇಗೆ ಮಾಡ್ತೀರಾ, ಹೇಗೆ ಸಿದ್ಧತೆ ಮಾಡ್ಕೊಳ್ತೀರಾ?
ಜೀವಾಮೃತ ಏನು ನಮ್ಮದು 3000 ಲೀಟ್ರ್ ಟ್ಯಾಂಕ್ ಇದೆ.
ಹ್ಞೂ
3000 ಲೀಟ್ರ್ ಟ್ಯಾಂಕಲ್ಲಿ ನಾವೇನು ಮಾಡ್ತೀವಿ ಅಂದರೆ ಅದು 60% ಅಲ್ಲೇ ಇರುತ್ತೆ, 40% ಮಾತ್ರ ಎವ್ರಿ 15 ಡೇಸ್ ಒನ್ಸ್ ತಗೋತೀವಿ.
ಹ್ಞೂ ಹ್ಞೂ
1500 ಲೀಟ್ರ್ 1400 ಲೀಟ್ರ್ ನಾವು ಡ್ರಾ ಮಾಡ್ತೀವಿ.
ಹ್ಞೂ
1400 ಲೀಟ್ರ್ ಡ್ರಾ ಮಾಡಿದ್ರೆ ಇದು 3 ಎಕರೆನಲ್ಲಿ ಇರ್ತಕ್ಕಂಥ ಹೆಚ್ಚು ಕಡಿಮೆ ಒಂದು 800 ಗಿಡಗಳಿಗೆ ಅದು ಡಿಸ್ಟ್ರಿಬ್ಯೂಟ್ ಆಗುತ್ತೆ.
ಹ್ಞೂ. ಹೇಗೆ ಅದಕ್ಕೆಲ್ಲನೂ ಜೀವಾಮೃತ ಉಣಿಸ್ತೀರಾ?
ಜೀವಾಮೃತ ಡ್ರಿಪ್ ಮುಖಾಂತರನೇ.
ಡ್ರಿಪ್ ಮುಖಾಂತರ.
ನಾವೇನು ಎಲ್ಲ ಮೆಕನೈಸ್ ಆಗೋಗಿದೆ.
ಹ್ಞೂ ಹ್ಞೂ.
ನಾವು ಯಾವುದೇ ಲೇಬರ್ ಮೇಲೆ ಡಿಪೆಂಡ್ ಆಗಿಲ್ಲ.
ಹಾಂ
ನಾವು ಡಿಪೆಂಡ್ ಆಗಿರೋದು ಏನಕ್ಕೆ ಅಂದರೆ ಹಾರ್ವೆಸ್ಟ್ ಮಾಡೋದಕ್ಕೆ ಮಾತ್ರ.
ಹಾಂ ಹಾಂ
ನಾವು ಏನು ಎಲ್ಲವನ್ನ ವೆಂಚುರಿ ಮುಖಾಂತರ ಡ್ರಿಪ್ಪಲ್ಲಿ ಕಳಿಸ್ತೀವಿ.
ಹಾಂ.
ಸೊ ಎಲ್ಲದಕ್ಕೂ ಇರಿಗೇಷನ್ ಮುಖಾಂತರನೇ ಹೋಗುತ್ತೆ ಲಿಕ್ವಿಡ್ ಮೆನ್ನೂರು.
ಈಗ ಶಿವಕುಮಾರ್ ಸ್ವಾಮಿ ಅವರೇ, ಈಗ ತಾವು ಹೇಳ್ತಾ ಇದ್ರಿ ಇಷ್ಟೆಲ್ಲ ಒಂದು ವಾತಾವರಣದಲ್ಲಿ, ಹವಾಮಾನದಲ್ಲಿ ಮತ್ತು ವಾಯುಗುಣದಲ್ಲಿ ಬೆಳಿಬಹುದು ಅಂತ ಅಂದ್ಬಿಟ್ಟು.
ಹೇಳಿ ಸರ್. ಹಾಂ, ಹೌದು.
ಈಗ ಬೆಳಿಬೇಕು ಅಂದರೆ ಒಟ್ಟಾರೆಯಾಗಿ ಎಷ್ಟು ದಿವಸಕ್ಕೆ ನಮಗೆ ಫಸಲು ಬರುತ್ತೆ?
ಇದು ನಾವು ಗಿಡ ನಾಟಿ ಮಾಡಿದ 3 ವರ್ಷಕ್ಕೆಲ್ಲ ನಾವು ಫಸಲು ಶುರುವಾಗುತ್ತೆ.
ಹ್ಞೂ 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 ಹ್ಞೂ
ನಾಟಿ ಮಾಡಿದ ಮೊದಲನೇ ವರ್ಷ ನಮಗೆ ಕನಿಷ್ಠ ಅಂದರೂ 15ರಿಂದ 20 kg yield ತಗೋಬೋದು ನಾವು ಚೆನ್ನಾಗಿ ಗಿಡವನ್ನು ನಿರ್ವಹಣೆ ಮಾಡಿದ್ದೇ ಆದರೆ.
ಹ್ಞೂ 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 ಹ್ಞೂ
ಅದಾದ ನಂತರ 5ನೇ ವರ್ಷಕ್ಕೆಲ್ಲ ನಾವು 150 kg reach ಆಗ್ಬೋದು.
ಓ
7 ವರ್ಷದ ನಂತರ ಫುಲ್ಲಿ ಎಕನಾಮಿಕಲ್ ಈಲ್ಡ್ ಬಂದ್ಬಿಡುತ್ತೆ ನಿಮಗೆ.
ಹಾಂ ಹಾಂ. ಅಂದರೆ ಎಷ್ಟು ಬರುತ್ತೆ ಅವಾಗ
ಆವಾಗ 50ರಿಂದ 70 kg ತನಕ ನಾವು ರೀಚ್ ಆಗ್ಬೋದು ಒಂದು ಗಿಡಕ್ಕೆ, ಒಂದು ವರ್ಷಕ್ಕೆ.
ಒಂದು ಗಿಡಕ್ಕೆ? ಹಾಂ ಹಾಂ ಹಾಂ
ಸೊ ಇವತ್ತು ಕಾಸ್ಟ್ ಎಷ್ಟಿದೆ ಅಂತಂದರೆ ನಮಗೆ ರೈತರಿಗೆ 1 kgಗೆ 200ರಿಂದ 250 ರೂಪಾಯಿ ಸಿಗ್ತಾ ಇದೆ.
ಹಾಂ.
ಫಾರ್ಮರ್ ಪ್ರೈಸು, ಮಾರ್ಕೆಟ್ ಪ್ರೈಸ್ ಅಲ್ಲ.
ಓ, ಬರೀ ಒಬ್ಬ ರೈತನಿಗೇನೆ 250 ರೂಪಾಯಿ ಕೊಡ್ಬೇಕು ನಾವು.
ಹಾಂ, ನಾನೇ ಮಾರ್ತಾ ಇರ್ತಕ್ಕಂಥದ್ದು. ಈಗ ನಾನು ಅನ್ಸೀಸನಲ್ಲಿ ಬರೋವಂಥ ವೆರೈಟಿಗಳನ್ನ ಬೆಳೆದ್ನಲ್ಲ, ಆ ವೆರೈಟಿಗಳು ಇವತ್ತು ನಾನು ಮಾರ್ತಾ ಇರ್ತಕ್ಕಂಥದ್ದು 240 ರೂಪಾಯಿ ಮಾರ್ತಾ ಇರೋದು.
ಹಾಂ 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 ಹಾಂ
ಅದೇ ನಾನು ಆರ್ಗ್ಯಾನಿಕಲಿ ಬೆಳೆದಿರೋದ್ರಿಂದ ನನ್ನ ಹಣ್ಣು ಈಗ 280 ರೂಪಾಯಿಗೆ ಹೋಗ್ತಾ ಇದೆ 1 kg ಹಣ್ಣು ಇವತ್ತಿನ.
ಹ್ಞೂ ಹಾಂ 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 ಹಾಂ. ಈಗ ಈ ರೀತಿ ನೀವು ಹೇಳಿದ್ರಲ್ಲ, ಇನ್ನು ಎಷ್ಟು ವರ್ಷದ ತನಕ ಈ ರೀತಿಯಲ್ಲಿ ಬೆಳಿಬಹುದು ಒಂದು ಗಿಡದಿಂದ?
ನಾನು ಒಂದು ಗಿಡದಿಂದ ಕನಿಷ್ಠ ಇದು 40ರಿಂದ 50 ವರ್ಷ ಬೆಳಿಬೋದು.
ಒಂದು ಗಿಡ ಹಾಕಿದ್ರೆ?
ಹೌದು, ಪರ್ಮನೆಂಟ್ ಕ್ರಾಪ್ ಇದು. ಈಗ ಹೆಂಗೆ ನಾವು ತೆಂಗು, ಅಡಿಕೆ ಇದೆಲ್ಲ ಬೆಳಿತೀವಿ, ಅದೇ ರೀತಿ ಇದು ಆಲ್ಟರ್ನೇಟಿವ್ ಕ್ರಾಪೇ, ಮತ್ತು ಅದೇ ರೀತಿ ಲಾಂಗ್ ಟರ್ಮಲ್ಲಿ ಬರ್ತಕ್ಕಂಥ ಕ್ರಾಪ್ ಇದು.
ಹಾಂ, ಹೌದು. ಓಹೋ, ಅಂದರೆ ಅಲ್ಲಿ ತನಕ ಇದನ್ನು ನಿರ್ವಹಣೆ ಮಾಡ್ಕೊಂಡು ಹೋಗ್ಬಿಟ್ರೆ
ಜಸ್ಟ್ ಒಂದು ಸತಿ ಪ್ಲ್ಯಾಂಟ್ ಮಾಡಿ ಪ್ರತಿ ವರ್ಷ ನೀರು ಗೊಬ್ಬರ ನಿರ್ವಹಣೆ ಮಾಡೋದು ಅಷ್ಟೇ.
ಅಷ್ಟೇ.
ಸಣ್ಣ ಪುಟ್ಟ ರೋಗಗಳು ಬರ್ತಿರ್ತವೆ, ಅವಕ್ಕೆಲ್ಲ ಒಂದೆರಡು ಔಷಧಿ ಹೊಡ್ಕೊಂಡು ಅಂತಾರೆ. ನಾರ್ಮಲಿ ನಾವು ನಿರ್ವಹಣೆ ಮಾಡಿ ಲಾಂಗ್ ಲೈಫ್ ಅದ್ಧೂರಿಯಾಗಿರ್ಬೋದು.
ಇದಕ್ಕೆಲ್ಲ ಮಾರುಕಟ್ಟೆ ವ್ಯವಸ್ಥೆ ಹೇಗಿರುತ್ತೆ?
ಮಾರುಕಟ್ಟೆ ತುಂಬ ಚೆನ್ನಾಗಿದೆ.
ಹಾಂ ಹಾಂ.
ಬೆಂಗಳೂರು ಮತ್ತು ಕರ್ನಾಟಕದಲ್ಲಿ ಇರ್ತಕ್ಕಂಥ 6 ಕೋಟಿ ಜನಸಂಖ್ಯೆ, ಭಾರತದಲ್ಲಿರೋದು 150 ಕೋಟಿ ಜನಸಂಖ್ಯೆ.
ಆದರೆ ಎಲ್ಲಿ ಮಾರಾಟ ಮಾಡಬೇಕು? ಯಾಕಂದ್ರೆ ರೈತ ಬೆಳೀತಾನೆ ನಿಜ, ಅದನ್ನ ಎಲ್ಲಿ ತೊಗೊಂಡೋಗಿ ಕೊಡಬೇಕು ಅನ್ನೋದು ಅವ್ನಿಗೆ ಗೊತ್ತಾಗಲ್ಲ.
ಇಲ್ಲ, ಸೂಪರ್ ಮಾಲು ಮೋರು ಇಂಥ ಕಡೆ ಇದೆ.
ಹಾಂ.
ಮತ್ತು ಇದಿದೆ ಏನು ಮಾರುಕಟ್ಟೆಗಳಲ್ಲೂ ಕೂಡ ಇದನ್ನು ತಗೋತಾ ಇದ್ದಾರೆ.
ಹ್ಞೂ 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 ಹ್ಞೂ
ಏನು ಅದು ಬಿಟ್ಟರೆ ಇಡೀ ತೋಟವನ್ನೇ ಗುತ್ತಿಗೆ ತಗೊಳ್ಳೋ ಅಂಥ ಜನನೂ ಕೂಡ ಇದ್ದಾರೆ.
ಹ್ಞೂ ಹ್ಞೂ
ಅಂದರೆ ಇಲ್ಲಿ ಜನ ಏನು ಮಾಡಬೇಕು, ಇದು ಹೊಸ ಕ್ರಾಪ್ ಆಗಿರೋದ್ರಿಂದ ಜನ ಗಿಡ ನೆಟ್ಬಿಟ್ಟು ಮನೇಲಿ ನಿದ್ದೆ ಮಾಡಿದ್ರಾಗಲ್ಲ. ಇದು ಕಂಪ್ಲೀಟ್ಲಿ ಎಕನಾಮಿಕಲ್ ಕ್ರಾಪ್ ಇದು.
ಹಾಂ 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 ಹಾಂ.
ಇವ್ರೇನು ಮಾಡಬೇಕು, ಗಿಡ ನೆಟ್ಟ ಮೇಲೆ ಮಾರುಕಟ್ಟೆಯನ್ನು ಸರ್ಚ್ ಮಾಡಬೇಕು.
ಓ
ಈಗ ನೋಡಿ, ಎಷ್ಟೋ ಜನ ರೈತರು ನನ್ನ ಹತ್ರ ಗಿಡ ತಗೊಂಡು ಹಾಕಿದ್ದಾರೆ.
ಹ್ಞೂ
ಹಾಕ್ಬಿಟ್ಟು ಏನು ಮಾಡ್ತಾರೆ, ಅಲ್ಲಿಯ ಸ್ಥಳೀಯಲ್ಲಿ ಇರ್ತಕ್ಕಂಥ ಯಾರೋ ಮಿಡ್ಲ್ ಮನ್ಗೆ ಕೊಡ್ತಾರೆ. ಆ ಮಿಡ್ಲ್ ಮನ್ ಏನು ಮಾಡ್ತಾನೆ ಅಂತಂದರೆ ಇವ್ರಿಗೆ 50 ರೂಪಾಯಿ 60 ರೂಪಾಯಿ ಕೊಡ್ತಾನೆ.
ಹಾಂ
ಅವ್ನು ತಗೊಂಡೋಗಿ 100 ರೂಪಾಯಿ 120 ರೂಪಾಯಿ ಕೊಡ್ತಾನೆ.
ಹಾಂ
ಸೊ ಅದು ಹೋಗಿ ಎಂಡ್ ಯೂಸರ್ ಸಿಗೋದಕ್ಕೆ 200 ಚಿಲ್ಲರೆ ರೂಪಾಯಿ ಆಗಿರುತ್ತೆ ಸೀಸನ್ಲಿ, ಜೂನ್ ಜುಲೈ ತಿಂಗಳಲ್ಲಿ.
ಹಾಂ ಹಾಂ
ನಾನು ಹೇಳೋದೇನು ಅಂದರೆ ಎಲ್ಲ ರೈತರಿಗೂ ಜೂನ್ ಜುಲೈ ತಿಂಗಳಲ್ಲಿ ಬರ್ತಕ್ಕಂಥ ವೆರೈಟಿನಿಗೆ ಬೆಳಿಬೇಡಿ. ಅದು ಕೀಪಿಂಗ್ ಕ್ವಾಲಿಟಿ ಇಲ್ಲ, ನ್ಯೂಟ್ರಿಷನ್ ವ್ಯಾಲ್ಯೂ ಇಲ್ಲ, ಮತ್ತು ಯಾವುದೇ ಕೈಗಾರಿಕೆಗಳನ್ನ ಅದರಿಂದ ಮಾಡೋಕ್ಕಾಗಲ್ಲ.
ಹಾಂ ಹಾಂ
ಅಂದರೆ ವ್ಯಾಲ್ಯೂ ಆ್ಯಡ್ ಪ್ರಾಡಕ್ಟ್ನ ಮಾಡೋಕ್ಕಾಗಲ್ಲ, ನ್ಯೂಟ್ರಿಷನ್ ವ್ಯಾಲ್ಯೂ ಇಲ್ಲದೇ ಇರೋದ್ರಿಂದ.
ಹಾಂ ಹ್ಞೂ ಹ್ಞೂ ಹ್ಞೂ
ಸೊ ನೀವು ನ್ಯೂಟ್ರಿಷನ್ ವ್ಯಾಲ್ಯೂ ಇರ್ತಕ್ಕಂಥ, ಕೀಪಿಂಗ್ ಕ್ವಾಲಿಟಿ ಇರ್ತಕ್ಕಂಥ ಹಣ್ಣನ್ನು ಬೆಳೀರಿ. ಆ ಹಣ್ಣುಗಳು ಮೆಕ್ಸಿಕನ್ ಹ್ಯಾಸ್ ಇರ್ಬೋದು, ಜೆಮ್ ಹ್ಯಾಶ್ ಇರ್ಬೋದು, ರೀಡ್ ಇರ್ಬೋದು, ಪಿಂಕರ್ ಟೋನ್ ಇರ್ಬೋದು.
ಹ್ಞೂ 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 ಹ್ಞೂ
ಈ ಥರ ವೆರೈಟಿಗಳನ್ನು ನೀವು ಬೆಳೆದ್ರೆ ಇದು ಕನಿಷ್ಠ 20 ದಿನ ಇರುತ್ತೆ, 15ರಿಂದ 20 ದಿನ ಇರುತ್ತೆ.
ಹ್ಞೂ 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 ಹ್ಞೂ
ಮತ್ತು ಈ ಲೋಕಲ್ ವೆರೈಟಿಯನ್ನು ಬೆಳೀತಾರಲ್ಲ, ಇದೆಲ್ಲ ಏನಾಗುತ್ತೆ ಅಂತಾರೆ ಜೂನ್ ಜುಲೈ ತಿಂಗಳಲ್ಲಿ ಅಧಿಕವಾಗಿ ಹಣ್ಣು ಬರುತ್ತೆ, ಆಗ ಮಾರ್ಕೆಟೇ ಬಿದ್ದೋಗುತ್ತೆ.
ಹ್ಞೂ ಬಂದ್ಬಿಡುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಇಂದಿನ Krishi Darshana ಕಾರ್ಯಕ್ರಮದಲ್ಲಿ ಚಾಮರಾಜನಗರ ಜಿಲ್ಲೆಯ ಈ ಒಂದು ತಾಲೂಕಿನ ರೈತರು ನಮಗೆ ಅನೇಕ ಮಾಹಿತಿಯನ್ನು ನೀಡಿದ್ದಾರೆ. ಅವ್ರಿಗೆ ಶಿವಕುಮಾರ್ ಸ್ವಾಮಿ ಅವ್ರಿಗೆ ನಮ್ಮ Doordarshan ಪರವಾಗಿ ಹಾಗೂ ನಮ್ಮೆಲ್ಲ ವೀಕ್ಷಕರ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು ಹೇಳ್ತಾ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇವೆ. ನಮಸ್ಕಾರ.
ನಮಸ್ತೆ.